ಏನ್ ಸಮಾಚಾರ ರೀ, ಎಲ್ರೂ ಹೇಗಿದ್ದೀರಿ? ನಮ್ದೇನು ಇಲ್ಲ ರೀ, ಎಲ್ಲ ನಿಮ್ದೇ ರೀ.
ಶುಕ್ರಗೆ ಶನಿಗೆ ಅಗೇಯಕ್ಕೂ ಜಲಸೂತ್ರ ಒಕ್ಕಲ ಮಗಗೆ ಚೌಕಿಯ ಅಂತ ಒಂದು ವಚನ ಬಂದಿತ್ತು.
ಹ್ಞೂ ಹ್ಞೂ
ಅಂದರೆ ಜಗತ್ತೊಳಗೆ ಒಂದು ಗಂಡಾಂತರ ಬರ್ತದ, ಜಗತ್ತಿನ ಜನರಿಗೆ ತೊಂದರೆ ಆಗ್ತಕ್ಕಂಥದ್ದು ಬರ್ತದ. ಹೇಳಿದ್ರು ತೊಂದರೆ ಬರ್ತಕ್ಕಂಥ ದಿನ ಅದು ಈ ವರ್ಷ ಜನರಿಗೆ ಸುನಾಮಿ ಆಯ್ತು ಆ ವರ್ಷ.
ಊರೂರಿಗೆ ಸಾರೋಕಂತ ಬರ್ತಾರಣ್ಣ.
ಹೌದು
ಇದು basavanna ಅಂತ, ಆ basavanna ಬೇರೆನೋ ಈ basavanna ಬೇರೆನೋ, kodekal basavanna ಅಂದರೆ ಊರೂರಿಗೆ ಒಂದು ಛತ್ರಿ ಅಂತ ತೊಗೊಂಡು ಬರ್ತಾರೆ.
ಹೌದು ಬರ್ತದೆ.
ಅವ್ರಿಗೆ ನಾನು ಭಾಳ ಗೌರವದಿಂದ ಏನೇ ಕೇಳಾಕತ್ತೀನಿ ಅಣ್ಣ.
ಹೌದು ಹೌದು ಹೌದು
ಇದು ಅವ್ರು ಕಾವಿ ತೊಗೊಂಡು ಬರ್ತಾರೆ, ಹಿಂಗೆ ಈ ಮುಂದೆ ಭವಿಷ್ಯ ಹಿಂಗೆ ಹೇಳ್ತಾರೆ.
ಹೌದು ಹೌದು ಹೌದು.
ಅವ್ರಿಗೂ ಇವ್ರಿಗೂ ಈ ಏನಾದರೂ ಹಾಂ ಹಾಂ
ಹೆಂಗೆ ತೆಗಿತಾರಲ್ಲ, ವಿತಿನ್ ಒಂದು 30 ಸೆಕೆಂಡ್, ಒಂದು ನಿಮಿಷ, ಒಂದೂವರೆ ನಿಮಿಷನಾಗ ಬಿಡಿಸಿ ಹೇಳಬೇಕು.
ಅಲ್ಲ
ಆಮೇಲೆ ಅಲ್ಲಿ ಏನು ಬರ್ತದಂತ ನಮಗೂ ಗೊತ್ತಿರಂಗಿಲ್ಲ. ಮತ್ತೆ ನಿಮಗೆ ಅನಿಸ್ತಿರ್ಬೇಕು, ಏನ್ರ ಕಡ್ಡಿ ಇಟ್ಟಿರ್ತೀರೇನ್ರಿ, ಪೇಪರ್ ಇಟ್ಟಿರ್ತೀರೇನ್ರಿ, ಮೊದಲ ಪ್ರಿಪೇರ್ ಆಗಿರ್ತೀರೇನ್ರಿ ಅಂದ್ರೆ ಏನೂ ಇಲ್ಲ.
ಹಾಂ ನಾನು ಈಗ ಈ ವರ್ಷ
ಕೊಡೋದು ನಾವೇನದಂತಂದ್ರೆ, ಈ ಕೆಲವೊಂದಿಷ್ಟು ಕಡೆ ನಮಗೂ ಫೋನ್ ಮಾಡ್ತಿರ್ತಾರೆ, ಗುರುಗಳೇ ಕೊಡೇಕಲ್ಲದವ್ರು ಅಂತ ಬಂದಾರ್ರಿ, ಜೋಳ ಕೊಡಕ್ಕೆ ಬಂದಾರ್ರಿ, ಪಟ್ಟಿ ಕೇಳಕ್ಕೆ ಬಂದಾರ್ರಿ ಅಂತಾರೆ.
ಹಾಂ ಅದೊಂದು
ದಯವಿಟ್ಟು ಈ ಮುಖಾಂತರ ಏನಂದ್ರೆ, ನಾವು ಬೇರೆ ಬೇರೆ ಊರಿಗೆ ಪಟ್ಟಿ ಕೇಳಕ್ಕೆ kodekal basavannaನ ಪರಂಪರೆಯಿಂದ kodekal ಪೀಠದಿಂದ ಯಾರೂ ಪಟ್ಟಿಗೆ ದೇವಸ್ಥಾನಕ್ಕೆ ಕೊಡ್ರಿ, ಮಠಕ್ಕೆ ಕೊಡ್ರಿ ಅಂತ ನಾವು ಯಾರೂ ಹೋಗಂಗಿಲ್ಲ, ಎಲ್ಲಿ ಹೋಗಿಲ್ಲ.
ಹಾಂ ನಡಿ ಹಲೋ ಹಲೋ
ಇದು ಕೊಡೇಕಲ್ಲದ ಬಸವ ಪೀಠ. ಅಂದ್ರೆ kodekal basavannaನ ಮುಂದುವರೆದ ಪರಂಪರೆಯರು ವಾಸ ಮಾಡ್ತಕ್ಕಂಥ ಜಾಗ.
ಹಾಂ ಅಂದರೆ ಅವರು
ಹೌದು, kodekal basavannaವರು ಎರಡನೇ ಮಗ ಗುಹೇಶ್ವರ, ಗುಹೇಶ್ವರ ಸಂತತಿಯೇ ಬಸವ ಪೀಠ ಮುಂದುವರ್ಕೊಂಡು ಹೊಂಟ್ರಿ, ಮುಂದುವರ್ಸಿ.
ಗುಹೇಶ್ವರ ಅವ್ರ ಸಂತತಿನೇ ಈಗ ಸದ್ಯ ಈ ಪೀಠನ ಮುಂದುವರ್ಸ್ಕೊಂಡು ಹೊಂಟಾರೆ
ಈಗ ಋಷಭೇಂದ್ರ ಅಪ್ಪನವ್ರು ಈಗಿನ ಪೀಠಾಧಿಪತಿ, ಅಪ್ಪನವರು ಈಗಿನ ಪೀಠಾಧಿಪತಿಗಳವರು.
ಋಷಭೇಂದ್ರ ಅವರು. ಸರಿ, ಆ ಪೀಠಾಧಿಪತಿಗಳು ನೋಡೋಣ ಬರ್ರಿ ಒಳಗೆ ಹೋಗಿ.
ಒಳಗಡೆ ಮಠಕ್ಕೆ ಹೋಗೋಣ ಅಂತ. ಇಲ್ಲಿ ಹಲವಾರು ವಚನಗಳು ನೋಡೋಕೆ ಸಿಗ್ತಾವ.
ಹಾಂ ಹಾಂ
basavannaವರು ತಂದಿರುವಂಥ ಅಂಡಿಗಡಿಗೆ ನಮಗೆ ಸಿಗ್ತದೆ, ಅವ್ರು ತಂದಿದ್ದಂತ ನಮ್ಮ ಪೂರ್ವಿಕರು ಹೇಳ್ತಾರೆ.
ಅವರೇ ತೊಗೊಂಬಂದಿದ್ದು.
ಮತ್ತು ಹೆಂಗಂತ ನಾ ಆಯ್ತು, ಹೋಗಿ ಬರ್ರಿ ಹೋಗಿ ಬರ್ರಿ.
ಹಾಂ ಹಾಂ ಹ್ಞೂ
ಹಾಂ, ನಾಗಬೆತ್ತ ಅದ, kaaljnanada ವಚನದ ಕಟ್ಟದ, ಅವು ಬೇರೆ ಬೇರೆ ಆದಂಥ ವಚನ ಕಟ್ಟ ಎಲ್ಲವೂ.
ಅವೆಲ್ಲ ಇವತ್ತು ತೋರ್ಸೋಣ.
ಈಗ ನಮ್ದು ಹೆಂಗದಂತಂದ್ರೆ ಪರಂಪರೆ, ಗುರುಗಳ ಮನೇಲಿ, ಶಿಷ್ಯ ಮಕ್ಳ ಮನೇಲಿ ಬರೀ ವಚನನೇ ವಚನನೇ, ವಚನಕ್ಕೆ ಪೂಜೆ, ವಚನಕ್ಕೆ ಪೂಜೆ.
ವಚನ ವಚನ ವಚನ.
ಮತ್ತು
ಬನ್ನಿ ಸ್ನೇಹಿತರೆ, ಇವತ್ತು ಗುರುಗಳು ಹೇಳಿದ ಮಾತು ಭಾಳ ನಮ್ಗೆ ಶಾಕ್ ಇದೆ. basavannaನವರು ಏನೇನು ಉಪಯೋಗಿಸ್ತದಂಥ ವಸ್ತುಗಳು ಕೂಡ ಒಳ್ಳೆ ಮಠದಾಗಿದಾವೆ ಅಂತ ನಾವೆಲ್ಲ ನಿಮ್ಗೆ ತೋರಿಸೋ ಪ್ರಯತ್ನ ಮಾಡ್ತೀವಿ. ಬರ್ರಿ
ಬರ್ರಿ ಒಂದು ನಿಮಿಷ.
ಬರ್ರಿ
ಓ ಅಲ್ಲಿ ಇಲ್ಲೇ ಕುಂತ್ಬಿಡಮ್ ಬರ್ರಿ.
ಬರ್ರಿ.
ಹ್ಞೂ ರೀ, ಅವು
ಅವು ಬಟ್ಟೆ ಒಗ್ಯಾಕ ಹೋಗ್ಯಾವ.
ಆಯ್ತು ಬರ್ರಿ ಕಡೆ
ಇಲ್ಲಿ ಇಲ್ಲಿ ಒಳಗಡೆ ಇದಾವಲ್ಲ.
ಓರಿ. ಇಲ್ಲ, ಆ ಕಡೆದು ದಾಸೋಹ ಭವನ ಮಾಡ್ಕೊಂಡಾರೆ, ದಾಸೋಹ ಭವನ ಮಾಡ್ಕೊಂಡಾರೆ.
ಹ್ಞೂ
ಇವೆಲ್ಲ ಯಾಕೆ ತೆಗ್ದಾರಲ್ಲ ಇವ
ಇದು ವಾಸಿ ನಾಳೆ ಬಟ್ಟೆ ಒಯ್ಯಾಕ.
ಹಬ್ಬಕ್ಕೆ? ಹಾಂ
ಅಪ್ಪರ ಕಡೆ ಬರ್ತಾರಂತ.
ಹಾಂ, ಇಲ್ಲಿ ಕುಂದಿರ್ತಕ್ಕಂಥ ಅವ್ರ ಆಸೀನರಾಗ್ತಕ್ಕಂಥ ಸ್ಥಳ ಅದು.
ಹಾಂ ಹಾಂ ಹಾಂ
ಈ ಕಡೆ ಎಲ್ಲ ಒಳಗೆ ಆ ಕಡೆ ಗುರುಗಳು ಕುಂದಿರ್ತಾರೆ. ಮತ್ತು ಉಳ್ದಂಥ ಯಾರಾದ್ರು ಗುರು ಪರಂಪರೆ ಬಂದ್ರೆ ಈ ಕಡೆ ಕೊಡ್ತಾರೆ, ಈ ಕಡೆ ಎಲ್ಲ ಉಳ್ದಂಥವ್ರು.
ಓ ಹೋ ಹೋ ಅದೇ ರೀ, ನಾವು ಮತ್ತೆ ಗೊತ್ತಾಗಲ್ಲ ಬಿಡಲ್ರಿ ನಾವು.
ಇಲ್ಲ ಇಲ್ಲ ಇಲ್ಲ, ಕೂತ್ಕೋರಿ.
ಇಂದಿನ ಪೀಠಾಧಿಪತಿಗಳು ವೀರಯ್ಯಪ್ಪನವ್ರಂತ.
ಇವ್ರು ಅದೇ ನೋಡಕತ್ತಿದ್ರಿ.
ಇವ್ರ ಪುಣ್ಯದಿಂದನೇ ಹೊಸಗನ್ನಡ ಸಾಹಿತ್ಯ ಆಯಿತು. ಹೌದು, ಯಾಕಂದ್ರೆ ನಮ್ಮ ಅಲ್ಲ ನೋಡ, ದಿವ್ಯ ಜ್ಞಾನಿಗಳು ವೀರಯ್ಯಪ್ಪನವರು.
ಇವರು ಅಂದರೆ ಇವರು ಕೂಡ ಅಷ್ಟು. ಹಾಂ.
ನಾವು ಹೇಳ್ತಾ ಹೋದ್ರೆ ನಾವು ಪವಾಡ ಹೇಳ್ದಂಗೆ ಆಗ್ತದೆ. ಅವರು ಅವ್ರ ಕೈ ಮೇಲೆ ಸಾಕಷ್ಟು ಭಕ್ತರು ಉದ್ಧಾರ ಆಗಿ ಹೋಗ್ಯಾರ.
ಓಹೋ
ಅವ್ರ ಅಮೃತಾಸ್ತದ ಅವರ ಕಾಲ್ಗುಣನೋ ಅಥವಾ ಅವ್ರಿಗೆ ಅಂಥ ದಿವ್ಯ ಶಕ್ತಿ ಇತ್ತು.
ಓಹೋ.
ಯಾಕಂದ್ರೆ ಪಂಚಪುರುಷ ಬಸವಣ್ಣನಿಗಿದ್ದು ಅಂತಾರೆ, ಮತ್ತು ಅವ್ರಿಗದು ಮುಂದುವರ್ಕೊಂಡು ಬಂದಿರ್ಬೇಕು. ಮತ್ತು ಹಾಗಾಗಿ ಅವ್ರ ಆಶೀರ್ವಾದ ಬಲದಿಂದ ಎಲ್ಲ ಶಿಷ್ಯ ಮಕ್ಕಳಿಗೆ ಭಾಳ ಒಳ್ಳೇದೇ ಆಗ್ಯದ.
ಇವರು
ಹಾಗಾಗಿ ಇವತ್ತಿನ ದಿನ ವೀರಯ್ಯಪ್ಪನವರು ಅಂತಂದ್ರೆ ನೆನೆಸ್ತಾರೆ ಅವರು.
ಜಳಕ ಹಾಕಿ ಸರ್.
ಹ್ಞೂ, ಆಯ್ತು, ಒಂದೇ ನಿಮಿಷ ನಾವು ಆಯ್ತು.
ಅಧ್ಯಕ್ಷರು ಇದ್ರು ಅಂತಂದ್ರೆ ಈ ಪರಂಪರೆ ಎಷ್ಟು ಆಳವಾದದ್ದು ಮತ್ತೆ ಇವ್ರ ಬಗ್ಗೆ ಹೇಳೋದಾದ್ರೆ, ಈ ಪರಂಪರೆ ಬಗ್ಗೆ ಹೇಳೋದಾದ್ರೆ
ಹೌದು, ಈಗ 15ನೇ ಶತಮಾನದ ನಂತರ ಗುಹೇಶ್ವರರು ಪ್ರಥಮ ಪೀಠಾಧಿಪತಿಗಳಾಗ್ತಾರೆ ಬಸವಣ್ಣವರ ನಂತರ.
ನಂತರ ಹಾಂ ಹಾಂ.
ಅವರು ಚಿರಂಜೀವಿನಿ. ಅವ್ರ ನಂತರ ಇವತ್ತಿನ ತನಕ ಮುಂದುವರ್ಕೊಂಡು ಬಂದದ ಇವರು ವೀರಯ್ಯಪ್ಪನವ್ರಂತ. ಇವ್ರಿಗಿಂತ ಪೂರ್ವದಲ್ಲಿ ಬಸವರಾಜಯ್ಯಪ್ಪನವ್ರಂತ.
ಇವ್ರ ಪೂರ್ವಜರು ಇವರು.
ಪೂರ್ವ ಬಸವರಾಜಯ್ಯಪ್ಪನವ್ರು ಆದ ನಂತರ ವೀರಯ್ಯಪ್ಪನವ್ರು, ವೀರಯ್ಯಪ್ಪನವ್ರು ಆದ ನಂತರ ಇವರು. ಇದು 15ನೇ ಶತಮಾನದಿಂದ ಇವತ್ತಿನ ತನಕ ನಡ್ಕೊಂಡು ಬಂದದ್ದು.
ಓಹೋ ಹೋ ಹೋ.
ಹಾಂ, ಶತಮಾನದಿಂದ ಇವತ್ತಿನ ತನಕ ನಡ್ಕೊಂಡು ಬಂದದ.
15ನೇ ಶತಮಾನದಲ್ಲಿ
ಸುಮಾರು 16-ನೇ ಪೀಠಾಧಿಪತಿಗಳು
ಇವರು. ಈಗ ಸದ್ ನಾವು ನೋಡ್ತಿರೋದು 16ನೇ ಪೀಠಾಧಿಪತಿಗಳು.
ಪೀಠಾಧಿಪತಿಗಳು.
ಓಹೋ.
ಅಲ್ಲಿ ಕಲ್ಯಾಣದೊಳಗೆ 12ನೇ ಶತಮಾನ ಆತ್ಮ ಕಲ್ಯಾಣ, ಜನಕಲ್ಯಾಣವನ್ನು ಮಾಡ್ಬೇಕಂತ ಬಂದ. ಇಲ್ಲಿ ವಿಜಯ ಕಲ್ಯಾಣವನ್ನು ಸ್ಥಾಪನೆ ಮಾಡ್ತಾನೆ ಬಸವಣ್ಣ ಅಂತ ಹಲವಾರು ನಮ್ಮ ಥೀಸಸ್ ಪುಸ್ತಕಗಳು ಹೇಳ್ತಾವೆ.
ಓಹೋ.
ಇದನ್ನು ಅಲ್ಲಿ ನಿಮಗೆಲ್ಲರಿಗೂ ಗೊತ್ತಿರಂಗೆ ಬಸವನ ಬಾಗೇವಾಡಿ ಜನಿಸ್ತಾರ, ಅದೆಲ್ಲವೂ ಗೊತ್ತದ.
ಹಾಂ.
ಇದು 15ನೇ ಶತಮಾನದಲ್ಲಿ ನಾನು ಆಗಲೇ ಹೇಳ್ದಂಗೆ ವಿಜಯನಗರದೊಳಗೆ ಈಗಿನ ಹಂಪಿ ಒಳಗಡೆ ಮಲ್ಲಿಶೆಟ್ಟಿ ಲಿಂಗಾಜಮ್ಮನವ್ರ ಉದರದಲ್ಲಿ ನೆನೆಸ್ತಾರೆ. ಮತ್ತು ನೀವು ಹೆಂಗೆ ಕಲ್ಪನೆ ಮಾಡ್ತೀರಿ, ಇದು 12ನೇ ಶತಮಾನನೇ ಬೇರೆ 15ನೇ ಶತಮಾನನೇ ಬೇರೆ ಅಂತಂದ್ರೆ ನಮ್ಮದೇ ವಚನದಲ್ಲಿ ಹೇಳ್ತಾರೆ, ಅಂದು ಕಟ್ಟಿದ ತೊಟ್ಟಲು ಇಂದು ತೂಗಲು ಬಂದರು ಜ್ಯೋತಿ ಸಂಗಯ್ಯನ ಶರಣರು.
ಇದು ಎಲ್ಲಿ ಸಂಬಂಧ? ಓ
12ನೇ ಶತಮಾನದಾಗ ಕಟ್ಟಿರ್ತಕ್ಕಂಥ ಜ್ಞಾನದ ತೊಟ್ಟಿಲನ್ನು ಮತ್ತೆ ತೂಗೋದಕ್ಕಾಗಿ 15ನೇ ಶತಮಾನದಲ್ಲಿ ಬರ್ತಾರೆ ಈ ಶರಣರು, ಕೊಡೇಕಲ್ ಶರಣರು ಅಂತ ಈ ಥರನಾಗಿ ಹೇಳ್ತಾರೆ.
ಓಹೋ ಹೋ.
ಮತ್ತು ಇಲ್ಲಂತರೂ ಭಾಳ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ ಹಲವಾರು ವಚನಗಳಲ್ಲಿ, ಎಲ್ಲಿಯ ಕುಲವಯ್ಯ ಎಲ್ಲಿನ ತೊಗಲಿನ ಬೊಂಬೆ ಅಂತ ಬಸವಣ್ಣ. ಎಲ್ಲಿ ಕುಲ ಎಲ್ಲಿ ತೊಗಲಿನ ಬೊಂಬೆ, ಹಲ್ಲು ಬಾಯೊಳಗಿಹುದು ಅಳದವರು.
ಓ.
ಬರೇ ಬಾಯಾಗ ಅಲ್ಲದವಂತ ಏನು ಬೇಕದು ಮಾತಾಡಬೇಡ್ರಿ, ನಿಂದೆತನ ಬೇಡ ನಿಂದೆತನ ಬೇಡ ಎಂದೆಂದಿಗೂ ಕೂಡಿ ಆಡ ಅಂತ ಹೇಳ್ತಾನೆ ಬಸವಣ್ಣ. ಬರೇ ನಿಂದ ಮಾಡ್ಕೊಂತ ಹೋಗ್ಬೇಡ, ಎಲ್ಲರೂ ಕೂಡಿ ಆಡ್ಕೊಂತ ಎಷ್ಟು ದಿವ್ಸಕ್ಕೆ 84 ಲಕ್ಷ ಜೀವರಾಶಿ ಒಳಗೆ ಹುಟ್ಟಿ ಬಂದೀವಿ, ಎಲ್ಲರೂ ಒಂದು ಮಾನವ ಕುಲ ಎಲ್ಲವೂ ಒಂದೇ ಅಂತ ತಿಳ್ಕೊಂಡು ಬದುಕು ಸಾಗಿಸ್ಬಿಡು ಅಂತ ಆ ಬಸವಣ್ಣನ ಅದೇ ಹೇಳ್ತೀನಿ, 1,96,000 ವಚನಗಳಲ್ಲಿ ಹೆಚ್ಚು ಕಡಿಮೆ ಒಂದು 30-40 ಸಾವಿರ ವಚನಗಳು ನಮ್ಗೆ ಲಭ್ಯ ಇರ್ಬೇಕು.
ಎಂಥ ಶ್ರೇಷ್ಠ ವಿಚಾರ ನೋಡ್ರಿ ಅವಾಗಲೂ ಇದನ್ನ.
ಈಗ 30,000ಕ್ಕೂ ಹೆಚ್ಚು ವಚನಗಳು ಲಭ್ಯ ಇರ್ಬೇಕಂತ ಅನಿಸ್ತದೆ ನಮ್ಗೆ ಈಗ ಪ್ರಿಂಟ್ ಆಗಿರ್ತಕ್ಕಂಥವು.
ಹಾಂ ಹಾಂ. ಹ್ಞೂ ಹ್ಞೂ.
ಇನ್ನು ಕೆಲವೊಂದಿಷ್ಟು ವಚನ ನಾನು ಆಗಲೇ ಹೇಳಿದ್ನಲ್ಲ, ಜಲದುರ್ಗದಲ್ಲಿ ಹಾಕಿಬಿಟ್ರು ಅಂತ.
ಗುಪ್ತ.
ಮತ್ತು ಬಸವಣ್ಣಪ್ಪ ಬರೋ ಕಾಲಕ್ಕೆ ಏನೇನು ಅವನದು ಸಂಕಲ್ಪ ಅದ ಆ ಥರನಾಗ ಆಗ್ತದೆ.
ನಾ ಹೇಳಿದ್ನಲ್ಲ, ಹಲವಾರು ಥರನಾದಂಥ ವಚನದ ಕಟ್ಟುಗಳು ಕೂಡ ಮಠದಲ್ಲಿ ಇವತ್ತಿಗೂ ನಮಗೆ ನೋಡೋಕೆ ಲಭ್ಯ ಇದಾವೆ.
ಹೌದು.
ಆವಾಗಿಂದೇ ಅಂತ ಹೇಳ್ತಾರೆ ಏನದು ಅಂಡಿಗಡಿಗೆ ಭಿಕ್ಷಾ ಪಾತ್ರೆ ನಾವು ನೋಡಿದ್ರಲ್ಲ, ಅದು ಭಿಕ್ಷಾ ಪಾತ್ರೆ ಅವಾಗಿಲಿಂದನೂ ಅದನ್ನು ತಗೊಂಡು ಇವತ್ತಿಗೂ ಕೂಡ ಆ ಸಂಪ್ರದಾಯ ಹೆಂಗೆ ಬಂದದಂದ್ರೆ ಅದೇ ಅಂಡಿಗಡಿಗೆಯನ್ನು kaaljnana ದ ವಚನಗಳನ್ನು ಸಾರ್ತಾರೆ ನಮ್ಮ ಹತ್ರ.
ಹ್ಞೂ ಹಾಂ, ನಾನು ಇನ್ನೊಂದು ಹೇಳ್ಬೇಕಾಯ್ತು, ಈಗ ನೆನಪು ಮಾಡಿದ್ರಿ ನೀವು.
ಯುಗಾದಿ ಈ ಕಡೆ ಕೂತ್ಕೊಂಡ್ಬಿಡ್ರಿ.
ಹಾಂ, ಅದು ಕೊಡ್ರಿ ಅಣ್ಣ, ಕೊಡ್ರಿ, ನಂಬಿಕೆ ಕೂತೀನಿ.
ಹ್ಞೂ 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 ಇಲ್ಲ ಇಲ್ಲ ಹ್ಞೂ ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ,
ಇಲ್ಲ ಕೊಡ್ರಿ ನೀವು ಕೊಡ್ರಿ. ಅದು ಏನಾಯ್ತಣ್ಣ ಅಂದ್ರೆ ನನಗೊಂದು ಸಾಕು ಸಾಕು,
ಬರ್ತದ ಹಿಂದ್ಗಡೆ ಫೋಕಸ್ ಆಗ್ತದ್ರಿ. ಇಲ್ಲ ಈ ಕಡೆ ಬರ್ತಿದ್ರೆ ಬರ್ರಿ ಈ ಕಡೆ, ಹ್ಞೂ ಈ ಕಡೆ ಬಂದು ಹ್ಞೂ ಹ್ಞೂ
ನಾನು ಇಲ್ಲ ಗುರು ನಡೀತದೆ. ಅದು ನೀವು ಹೆಂಗೆ ತಿಳ್ಕೊತ್ರೆ ಗೊತ್ತಿಲ್ಲ, ಊರೂರಿಗೆ ಸಾರೋಕಂತ ಬರ್ತಾರಣ್ಣ.
ಹೌದು ಹೌದು
ಇದು ಬಸವಣ್ಣ ಅಂತ, ಆ ಬಸವಣ್ಣ ಬೇರೆನೋ ಈ ಬಸವಣ್ಣ ಬೇರೆನೋ, kodekal Basavanna ಅಂದರೆ ಊರೂರಿಗೊಂದು ಛತ್ರಿ ಅಂತ ತೊಗೊಂಡು ಬರ್ತಾರೆ.
ಹೌದು ಬರ್ತದೆ.
ಅವ್ರಿಗೆ ನಾನು ಭಾಳ ಗೌರವದಿಂದ ಏನೇ ಕೇಳಕತ್ತೀನಿ ಅಣ್ಣ, ಇದು ಅವ್ರು ಕಾವಿ ತೊಗೊಂಡು ಬರ್ತಾರೆ, ಹಿಂಗೆ ಈ ಮುಂದೆ ಭವಿಷ್ಯ ಹಿಂಗೆ ಹೇಳ್ತಾರೆ.
ಹೌದು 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 ಹೌದು.
ಅವ್ರಿಗೂ ಇವ್ರಿಗೂ ಈ ಏನಾದರೂ
ಏನಂದ್ರೆ ನಂಬಲ್ಯಾಕ ಯುಗಾದಿ ಪಾಡ್ಯದ ದಿನ,
ಹ್ಞೂ
ಶಿವರಾತ್ರಿ ದಿನ, ಯುಗಾದಿ ಪಾಡ್ಯ ಅಲ್ಲ, ಶಿವರಾತ್ರಿ ದಿನ ಮತ್ತು ದೀಪಾವಳಿ ಪಾಡ್ಯ ದಿನ ವಚನದ ಕಟ್ಟನ್ನು ಬಿಚ್ಚಿ kaaljnana ನೋಡ್ತಕ್ಕಂಥ ಸಂಪ್ರದಾಯ.
ಹ್ಞೂ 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 ಹ್ಞೂ
ಶಿವರಾತ್ರಿ ದಿನ ಏನು ನೋಡ್ತೀವಲ್ಲ ಅದು ವರ್ಷದ ಭವಿಷ್ಯ ಅಂತ ತೀರ್ಮಾನ ಮಾಡ್ತಾರೆ.
ಒಂದು ವರ್ಷದ ಭವಿಷ್ಯ ಅದು ರಾಜಕೀಯವಾಗಿರಲಿ ಏನೇ ಆಗಿರಲಿ.
ಅದು ವರ್ಷದ ಭವಿಷ್ಯ. ಅದನ್ನು ಏನು ನಾವು ನಮ್ಗೆ ರೈತರಿಗಿರ್ಲಾಕ, ಜಗತ್ತಿಗೆ, ಮಾನವ ಕುಲಕೋಟಿಗಿರ್ಲಾಕ, ಯಾರ್ಯಾರು ಹೆಂಗೆ ಹೆಂಗೆ ತಿಳ್ಕೊತಾರ ಹಂಗೆ ಅವರೆಲ್ಲರಿಗೂ ಸಂದೇಶ ಇರ್ತದೆ ಅವತ್ತಿನ ದಿನದ್ದು.
ಹ್ಞೂ ಹಂಗೆ. ಹ್ಞೂ
ಅದು ಸಾರ್ತಕ್ಕಂಥದ್ದು. ಅದೊಂದಿನ ದಿನ ಇವ್ರೇನು ನೀವೇನೇ ಹೇಳಿದ್ರಲ್ಲ, ಇವರೆಲ್ಲರೂ ಅವತ್ತಿನ ದಿನ ಕೇಳೋದಕ್ಕೆ ಯಾವ್ಯಾವ್ರು ಬಂದಿರ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಯಾರು ಬಂದಿರ್ತಾರೆ, ಯಾರೂ ನಮ್ಮ ಮಠದವ್ರಲ್ಲ ಅವರು, ಮಾಲಿನ ಮಠದವರು, kodekal ಪೀಠದವರು, kodekal ಪರಂಪರೆಯವರು ಅಲ್ಲ ಅವ್ರು ಯಾರು.
ಹಾಂ ಹಾಂ ಓ ಹೊಡೆದಾರಲ್ಲ ಅವ್ರು ಯಾರು ಅಲ್ಲ,
ಆದ್ರೆ ಇಲ್ಲಿ ಕೇಳ್ತಾರೆ. ಬಟ್ ಅವರಿಂದ ದೊಡ್ಡ ಕೆಲಸ ಏನಾಗ್ಯದ ಅಂದ್ರೆ kodekal ಬಸವಣ್ಣನ ನಿಜವಾಗ್ಲೂ ಬೇರೆ ಬೇರೆ ಕಡೆ ಸಾರಿದವರು ಯಾರು ಇವರು?
ಕೀರ್ತಿ ಬೇರೆ ಬೇರೆ ಕಡೆ ಅವರು.
ಸಾರು ಐನೇರು ಅಂತ ಕರೀತಾರೆ, ಸಾರು ಐನೇರು ಅಂತ ಕರೀತಾರೆ, ಸಾರು ಐನೇರು ಅಂತ ಕರೀತಾರೆ ಅವರಿಗೆ.
ಹಾಂ, ಅದೇ ಅವ್ರ ಹೆಸರೇನಂದ್ರೆ ಅಣ್ಣ?
ಹಳಿ ಭಾಷೆಯಲ್ಲಿ ಐನೇರು ಐನೇರು ಅಂತ ಸ್ವಾಮಿಗಳು ಅಂತ ಕರೀತಾರೆ.
ಹಾಂ
ಬಟ್ ನಮ್ಮಲ್ಲಿ ಏನಿದಾವೆ ಇಲ್ಲಿ ಸುಮಾರು ಒಂದು 8-10 ಹಳ್ಳಿಗೆ ನಮ್ಮ ಮೂಲ kodekal Basava ಪೀಠದಿಂದ ಎಲ್ಲ ಗುರುವರ್ಗದವರಿಂದ ಇವತ್ತು ಕೂಡ ಆ ಭಿಕ್ಷಾ ಪಾತ್ರೆಯನ್ನು ಅಂಡಿಗಡಿಗೆ ಅಂತ ತೊಗೊಂಡು kaaljnana ವಚನ ಸಾರ್ಕೊಂತ ಊರಲ್ಲಿ ಹೋಗ್ತೀವಿ. ಯಾರು ಅದು ನನ್ನ ಮನೆಗೆ ಕರ್ಕೊಂಡು ತುಂಬ್ತೀವಿ ಅಂತಾರೆ. ಅದು ಸುಮಾರು ಒಂದು 8-9 ಸೇರು ತುಂಬ್ತದೆ.
ಹ್ಞೂ ಹ್ಞೂ
ಇವತ್ತಿಗೂ ಕೂಡ ಎಷ್ಟು ನಂಬಿಕೆ ಅಂತಂದ್ರೆ ನಾವು ಹಲವಾರು ಕಡೆಗಳು ನೋಡೀವಿ, ಯಾರು ಭಕ್ತಿಯಿಂದ ತುಂಬಿದಾರೋ ಅದೊಂದು ಸ್ವಲ್ಪ ಸ್ವಲ್ಪ ಹಾಕಿದಾಗೂ ತುಂಬಿ ಅದ ನಮ್ಮ ಕಣ್ಣೆದುರಿಗೆ.
ಹ್ಞೂ ಹ್ಞೂ
ತುಂಬಮೋ ಬ್ಯಾಡ ಅಂದವ್ರಿಗೆ ಅರ್ಧ ಅರ್ಧ ಚೀಲದಷ್ಟು ತುಂಬಿಲ್ಲ ತುಂಬಿಲ್ಲ ಅಂತದೆಲ್ಲ ನಾವೆಲ್ಲ ಇಲ್ಲೇ ಬರ್ದೇನಾಳದಲ್ಲಿ ನೋಡಿದ್ದೀವಿ, ಹಲವಾರು ಮನೆಯಲ್ಲಿ ನೋಡಿದ್ದೀವಿ ಅದನ್ನೆಲ್ಲ.
ತುಂಬಿಲ್ಲ. ನೀವು ಹೋಗಿದ್ರಿ ಅಣ್ಣ?
ಬೂದ್ಯಾಳದಲ್ಲಿ ಅಂತ ಘಟನೆ ಆಗಿರೋದನ್ನು ನೋಡಿದ್ವಿ ನಮ್ಮ ಕಣ್ಣಾರೆ. ನಮಗೆ ಅನ್ನಿಸ್ತದೆ ಅಂತ ಅದ್ಭುತ ಕಣ್ಣಿಗೆ ನೋಡ್ತೀವಿ ಅನ್ನಿಸ್ತದೆ ಅಂಥದ್ದೆಲ್ಲ. ಹಾಗಾಗಿ ಅಂಥದ್ದು ಬಸವಣ್ಣಪ್ಪನೇ ಬಂದಂಗೆ ನಮ್ಗೆ ಮನ್ಯಾಗ ಅಂತ ತಿಳ್ಕೊಂಡು ಭಕ್ತರ ಆಸೆ ಅದ. ಇವತ್ತು ಕೂಡ ಇಲ್ಲೇ ರಾಜನಕುಳೂರು ಇರ್ಬೋದು, ಬೂದ್ಯಾಳದಲ್ಲಿರ್ಬೋದು, ಹಲವಾರು ಯಾವ್ಯಾವ ಹಳ್ಳಿಗೆ ಹೋಗ್ತೀವಲ್ಲ, ರಾಶಿ ಮಾಡಿದ ನಂತರ ಫಸ್ಟಿಗೆ ಬಳಸೋದೇ ಇಲ್ಲ ಯಾರು. ಅದು ನಾವು ಹೋಗೋದು 15 ದಿನ ಲೇಟಲ್ಲಿ, ತಿಂಗಳು ಲೇಟ್ ಆದರೂ ಕೂಡ.
ಏ ನಮ್ಮದು ಅಣ್ಣ, ನಾ ಇರೋದು ಹೇಳುತ್ತೆ, ನಾನು ಸಾರಿ ಫಾರ್ ಇಂಟರಪ್ಟ್.
ನಮ್ಮ ಮನೆ ದೇವರು kodekal Basavanna ಭಾಳ.
ಹೌದು ಹೌದು ಹೌದು, ನಿಮ್ಮದೇ ಒಂದು ಅಂತಲ್ರಿ, ಬಹುತೇಕ ನಮಗೂ ಗೊತ್ತಿಲ್ಲ ಕೆಲವೊಂದಿಷ್ಟು ಜನರ ಮನೆ ದೇವರು.
ಈಗ ನಾನು ಯಾಕಂದ್ರೆ ಇದು ಮೊನ್ನೆ ವಿಡಿಯೋ ನಮ್ಮ ಮನೆ ತೋರಿಸಿದೆ. ಹೌದೌದು.
ಭಾಳ ಜನರ ಮನೆ ದೇವರು kodekal Basavanna ಅಂದ್ರೆ ಅವ್ರು ಬರ್ತಾರೆ, ದೇವಸ್ಥಾನಕ್ಕೆ ಬರ್ತಾರೆ, ಕಾಯಕಲ್ಪ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲೊಂದು ಮಠ ಅದ, ಇದಕ್ಕೆ ಪೀಠಾಧಿಪತಿಗಳದಾರ, ವಚಿನ ಅದಾವ, ಇಲ್ಲಿ ಅಂಡಿಗಡಿಗೆ ಅದ, ಬಸವಣ್ಣಂದೇ ಪರಂಪರೆ ಇಲ್ಲಿ ಅದ ಅಂತ ಭಾಳ ಜನಕ್ಕೆ ಗೊತ್ತಿಲ್ಲ.
ಇಲ್ಲ, ನಿಮ್ಗೆ ಇನ್ನೊಂದು ಹೇಳಕ್ಕೆ ಬರ್ತಿದ್ದೆ ಅಣ್ಣ ನಾನು. ನಮ್ಮ ಹೊಲದ ರಾಶಿ ಆದ್ಮೇಲೆ ಪೂಜೆ ಮಾಡಿ ಒಂದಿಷ್ಟು ಚೀಲ ತೆಗೆದು ಬಿಡ್ತಾರೆ ದೇವ್ರಿಗೆ.
ಹೌದು, ತೆಗಿತಾರೆ ತೆಗಿತಾರೆ ತೆಗಿತಾರೆ.
ನನಗೆ ಅಷ್ಟು ಗೊತ್ತಾಗ್ತಿರಲಿಲ್ಲ, ನಾನು ಹೊಲ ಮನೆಗೆ ಅಷ್ಟು ಹೋಗಿರಲಿಲ್ಲ ನಿಜವಾಗ ಹೇಳ್ಬೇಕಂದ್ರೆ.
ಹೌದು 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 ಹೌದು,
ತೆಗೆದುಗೇಸಿ ಇಷ್ಟು ಯಾವ ದಿನಕ್ಕೂ ಒಟ್ಟು ಯಾವಾಗ ಕಳಿಸ್ತಾರೆ ಕಳಿಸ್ತಾರೆ.
ಕಳಿಸ್ತಾರೆ.
ನಮ್ದೊಂದು ಒಂದು ಚೀಲ ಇಲ್ಲಿ ಬರ್ತಾರೆ ನಮ್ದು ಇವತ್ತು ಒಯ್ಯ ಅಂತಂದ್ರೆ ಇಲ್ಲ ನಾನು ಬೇರೆ ಕೆಲಸದಾಗ ಹೋಗಿದ್ದೀನಿ ಬರೋಕ್ಕಾಗಲ್ಲ ಅಂತ.
ಹೌದು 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 ಹೌದು.
ಬಟ್ ಮುಂದಿನ
ಇಲ್ಲ, ಇದು ಆಮೇಲೆ ಇದ್ರ ಮುಖಾಂತರ ಒಂದು ಸಂದೇಶ ಕೊಡೋದು ನಾವೇನದಂತಂದ್ರೆ, ಈ ಕೆಲವೊಂದಿಷ್ಟು ಕಡೆ ನಮಗೂ ಫೋನ್ ಮಾಡ್ತಿರ್ತಾರೆ, ಗುರುಗಳೇ ಕೊಡೇಕಲ್ಲದವ್ರು ಅಂತ ಬಂದಾರ್ರಿ, ಜೋಳ ಕೊಡಕ್ಕೆ ಬಂದಾರ್ರಿ, ಪಟ್ಟಿ ಕೇಳಕ್ಕೆ ಬಂದಾರ್ರಿ ಅಂತಾರೆ.
ಹಾಂ ಅದೊಂದು
ದಯವಿಟ್ಟು ಈ ಮುಖಾಂತರ ಏನಂದ್ರೆ, ನಾವು ಬೇರೆ ಬೇರೆ ಊರಿಗೆ ಪಟ್ಟಿ ಕೇಳಕ್ಕೆ kodekal ಬಸವಣ್ಣನ ಪರಂಪರೆಯಿಂದ kodekal ಪೀಠದಿಂದ ಯಾರೂ ಪಟ್ಟಿಗೆ ದೇವಸ್ಥಾನಕ್ಕೆ ಕೊಡ್ರಿ, ಮಠಕ್ಕೆ ಕೊಡ್ರಿ ಅಂತ ನಾವು ಯಾರೂ ಹೋಗಂಗಿಲ್ಲ, ಎಲ್ಲಿ ಹೋಗಿಲ್ಲ.
ಹಾಂ
ಬರಂಗಿತ್ತಂದ್ರೆ ಮೂಲ ಮಠದವರೇ ಬಂದಿರ್ತಾರೆ ಹೊರತಾಗಿ ಬೇರೆಯವ್ರು ಯಾರೂ ಬಂದಿರಂಗಿಲ್ಲ. ಹಂಗೆ ಏನಾದರೂ ಬರಂಗಿತ್ತಂದ್ರೆ ದಯವಿಟ್ಟು ಭಕ್ತರಿಗೆ ತಿಳಿಸೋದೇನಂತಂದ್ರೆ, ಮೂಲ ಮಠಕ್ಕೆ ತಿಳಿಸಿ ನೀವು ಯಾರಾದ್ರೂ ಕಡೆ, ಯಾಕಂದ್ರೆ ಭಾಳ ಜನ ಇದ್ರ ಮೇಲೆ ರೊಕ್ಕ ಎತ್ಕೊಂಡು ರೊಕ್ಕ ಮಾಡ್ಕೊಳ್ಳೋರು ಅಂತಾರೆ, ಹಲವಾರು ಜನ ಮಿಸ್ಯೂಸ್ ಮಾಡ್ಕೊಳಕತ್ತಾರ ಅನ್ನೋ ಸುದ್ದಿ ಬಂದದ.
ಹಾಂ ಅದೇ ಮಿಸ್ಯೂಸ್ ಮಾಡ್ಕೊಂಡ್ರು.
ಹಾಗಾಗಿ ದಯವಿಟ್ಟು ಈ ವಿಡಿಯೋ ಮುಖಾಂತರ ಭಕ್ತರಿಗೆ ಸಂದೇಶ ತಿಳಿಸೋದೇನಂದ್ರೆ, ಅಂಥವ್ರು ಯಾರು ಬಂದಾಗ ದಯವಿಟ್ಟು ನೇರವಾಗಿ ಹಣ ನೀಡಲಾರ್ದೆ ತಿಳ್ಕೊಂಡು ನೀಡ್ಬೇಕು. ಯಾಕಂದ್ರೆ ನೀವು ಕೊಟ್ಟಿರ್ತಕ್ಕಂಥದ್ದು ದುಡ್ದೇ ಕೊಟ್ಟಿರ್ತೀರಿ, ಅದು ಸತ್ಪಾತ್ರಕ್ಕೆ ಸಲ್ಬೇಕು ಹೊರತಾಗಿ ಯಾರ್ದೋ ಕೈಗೆ ಸೇರ್ಕೊಂಡು ಅದು ಏನೇನೋ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಅಂಥವ್ನ ದುರುಪಯೋಗ ಪಡಿಸ್ಕೋತಾರೆ.
ಹೌದು ಹೌದು ಹೌದೌದು
ಆ ದುರುಪಯೋಗ ಪಡಿಸ್ಕೊಳ್ಳೋರಿಗೂ ನಾವು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ದಯವಿಟ್ಟು ನಿಮ್ಮ ಹೊಟ್ಟೆ ತಿಪ್ಪಲಿಗೆ ನಿಮಗೆ ತ್ರಾಸ ಇತ್ತಂತಂದು ದುಡ್ಡು ತಿನ್ನಿರಿ, ಬಸವಣ್ಣಪ್ಪ ಕಾಯಕವೇ ಕೈಲಾಸ ಅಂತೇಳಿ ಅದನ್ನು ಮಾಡಿರಿ.
ಹೌದೌದು
ಅವನ ಹೆಸ್ರ ಮೇಲೆ ಇಂಥದ್ದನ್ನು ಮಾಡಬಾರ್ದು ಅಂತ ಅವರು ಕೂಡ ಹೇಳ್ತೀನಿ. ಮತ್ತು ಅಂಥವು ಏನಾದ್ರೂ ಆದ್ರೆ ಭಕ್ತರು ಅದಕ್ಕೆ ಸರಿಯಾದಂಥದ್ದನ್ನು ಮಾಡ್ತಾರೆ ಮುಂದಿನ ದಿನಮಾನಗಳಲ್ಲಿ ಅಂತ. ಯಾಕಂದ್ರೆ ಆತನ ಹೆಸರಿಗೆ ಚ್ಯುತಿ ತರ್ತಕ್ಕಂಥದ್ದು ಯಾರೂ ಆಗಬಾರ್ದು.
ಹೌದೌದು.
ನಮ್ಗೆ ಆತನಿಗೆ ಇನ್ನೊಂದು ಸ್ವಲ್ಪ ಏನಾದ್ರು ಒಳ್ಳೇದು ಕೀರ್ತಿ ತರಂತ ಕೆಲಸ ಮಾಡೋಣ ಹೊರತಾಗಿ ನಾವು ನೀವೆಲ್ಲ ಆತನ ಚ್ಯುತಿ ತರಬಾರ್ದು. ಹಾಗಾಗಿ ಅಂಥವ್ರು ಯಾರಾದ್ರೂ ಇದ್ರೆ ತಾವೆಲ್ಲರೂ ಸರಿಯಾದಂಥ ಕ್ರಮಗಳನ್ನು ಭಕ್ತರು ವಹಿಸ್ಬೇಕಂತ ಅವ್ರಿಗೆ ಈ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತೀನಿ. ಯಾಕಂದ್ರೆ ಈಗ ಬಸವಣ್ಣಪ್ಪನ ಕಡಲಿ ಕೊಡೇಕಲ್ಲಿಂದ ಬಂದಾರ ಅಂದಾಗ ನಿಷ್ಕಾಮ ಭಾವದಿಂದ ಕೊಟ್ಟು ಬಿಡ್ತಾರೆ.
ಸರ್ ಸರಿ ಸರಿ ಸರಿ,
ಅವ್ರದ್ದು ಒಂದೇ ರೂಪಾಯಿ ಇದ್ರೂ ಕೂಡ ಅದು ಸಲ್ಲಿದ್ರೆ ಒಳ್ಳೇದು, ಅದು ಇಲ್ಲಪ್ಪ ಅಂತಂದ್ರೆ ಯಾರ್ಯಾರಿಗೋ ಸಲ್ಲಬಾರ್ದು ಅನ್ನಂಗೆ ಆಗಬಾರ್ದು ಅನ್ನೋ ವಿನಂತಿ ಅಷ್ಟೇ.
ಒಳ್ಳೇದು ಒಳ್ಳೇದು. ಅದು ಈಗ ಮಠದಾಗ ಅನ್ನದಾಸೋಹನೂ ಇದೆ ಅದು.
ಆಯ್ತು, ಮತ್ತು ದಾಸೋಹ ಅದು ಯಾರಾದರೂ ಕೊಡೋರಿದ್ರೆ ಸೀದಾ ಮಠಕ್ಕೆ ಬಂದು ಕೇಸ್ ನೇರವಾಗಿ ಬಂದು ಅಪ್ಪವ್ರು ಇರ್ತಾರೆ, ಅಪ್ಪವ್ರಿಗೆಲ್ಲ ಮಠದಾಗ ಇರ್ತಾರೆ, ಮಠದವ್ರ ಕೈಯಾಗ ತಂದು ಕೊಟ್ರೆ ನಿಮ್ಮದು ಅದೇ ಅಮಾವಾಸ್ಯೆ ದಿನ ನಡೀತಕ್ಕಂಥ ಮಹಾಪ್ರಸಾದಕ್ಕೆ ತಮ್ಮದು ಕೂಡ ಅದಕ್ಕೆ ಮುಟ್ಟಿಸಿದಾಗ ಪ್ರಸಾದ ಇರ್ತದೆ, ಪ್ರಸಾದ ಇರ್ತದೆ, ಪ್ರಸಾದ ಆ ದೇವಸ್ಥಾನದಲ್ಲಿಯೂ ಇರ್ತದೆ, ಹೊರಗಿನ ದೇವಸ್ಥಾನದಲ್ಲಿಯೂ ಇರ್ತದೆ, ಮಠದಲ್ಲಿಯೂ ಕೂಡ ಪ್ರತಿ ಅಮಾವಾಸ್ಯೆಗೊಮ್ಮೆ.
ಹೌದು. ಅಂದರೆ ಪ್ರತಿ ಅಮಾವಾಸ್ಯೆಗೆ ಪ್ರಸಾದ ಅದು. ಈಗ ಬಸವಣ್ಣಪ್ಪ ಅವರು ಉಪಯೋಗಿಸ್ತಿದ್ದು ನೋಡೋಣ, ಅಪ್ಪರು ಕೂಡ ಬರ್ತಾರೆ.
ಹೌದು, ನಾವು ನೋಡೋಕೆ ಹೋಗೋಣ ಅಂತ ಬೇಕಾದ್ರೆ ನೋಡೋಣ, ಬರ್ತಾರೆ ಬರ್ತಾರೆ ಒಳಗಡೆ. ಈಗ ಹೇಳ್ತಲ್ಲ ಇದು ಬಹುತೇಕ ನಮ್ಮ ಹತ್ರ ಏನು ಹೇಳ್ತಾರೆ, kaaljnanಕ್ಕೆ ಭಾಳ ಒತ್ತು ಕೊಟ್ಟಿದ್ದಾರೆ. ಇವತ್ತಿಗೂ ಕೂಡ ಬಹುತೇಕ ಜನ kodekal Basavanna ಅಂದ್ರೆ kaaljnana ಅಂತ.
ಹೌದೌದು, kaaljnana.
ಕಾಲಜ್ಞಾನಕ್ಕಿಂತ ಮೂಲ ವಚನಗಳು ಕಂಡ ಜ್ಞಾನ, ನೀತಿ ಬೋಧ ಜ್ಞಾನದ ವಚನಗಳದಾವ.
ಓಹೋ.
ಕಾಲಜ್ಞಾನದಕ್ಕಿಂತ ಅದ್ಭುತ ವಚನಗಳು. ನಾವು ಈ ಶರೀರವನ್ನು ಯೋಗದ ಮಾರ್ಗದ ಮುಖಾಂತರವಾಗಿ ಬಯಲು ಮಾಡ್ಕೊಳ್ತಕ್ಕಂಥದ್ದು ಹೆಂಗೆ, ಸ್ಥಿರಕಾಯ ಮಾಡ್ಕೊಳ್ತಕ್ಕಂಥದ್ದು ಹೆಂಗೆ.
ಹ್ಞೂ ಹ್ಞೂ ಹ್ಞೂ.
ಸ್ಥಿರಕಾಯ ಮಾಡ್ಕೋಬೇಕಂತ ಹಲವಾರು ಶರಣರು ಬಂದಿದ್ದಾರೆ ಇಲ್ಲಿ. manteswami ಬಂದಿರೋದೇ ಸ್ಥಿರಕಾಯ ಮಾಡ್ಕೊಳ್ಳೋದಕ್ಕೆ ಇಲ್ಲಿ.
manteswami ಇವರು.
ಮೈಸೂರು ರಾಜಪೂಜೆ.
rachappaji ಮೈಸೂರು ಭಾಗದವರು, ಅವರು ಕೂಡ ಇಲ್ಲಿಗೆ ಬಂದಿರೋದು ಸ್ಥಿರ ಕಾಯ ಮಾಡ್ಕೊಂಡು.
ಹೌದು ಹೌದು ಹೌದು. ಅಂದ್ರೆ ಇಲ್ಲಿಗೆ ಬಂದಿದ್ರು ಅವರು.
ಹೌದು, ಬಂದಿದ್ದರು, ನೆಲೆ ನಿಂತಿದ್ರು, ಸುಮಾರು ದಿನಗಳ ಕಾಲ ಇಲ್ಲಿದ್ದರು, ಸುಮಾರು ವರ್ಷಗಳ ಕಾಲ ಇಲ್ಲಿದ್ದರು.
ಆ ಕಡೆ ಭಾಗದಾಗ ದೊಡ್ಡ ಜಾತ್ರೆನೇ ಆಗುತ್ತಂತ.
ಹೌದು, ದೊಡ್ಡ ಜಾತ್ರೆ, ಲಕ್ಷಾಂತರ ಜನ ಬರ್ತಾರೆ. ಅವರು ಕೂಡ ಇಲ್ಲಿ ಬಂದು ಹೋದಂಥವ್ರೆ. ಈಗ ಅದರ ನಂತರ ಮುಂದಿನ ಪೀಳಿಗೆಯವರಿಗೂ ಕೂಡ ಅಂಥವ್ರು ಯಾರಾದರೂ ಸಾಧಕರಿಗೆ ನಮಗೆ ಹಂಬಲ ಅಂತಂಬನವ್ರಿಗೆ ಆ ವಚನದ ಸೂತ್ರಗಳ ಮುಖಾಂತರ, ಯೋಗ ಮಾರ್ಗದ ಮುಖಾಂತರ ನಾವುಗಳು ಕೂಡ ಅಂಥ ಮೇಲ್ಮಟ್ಟಕ್ಕೆ ಹೋಗ್ತಕ್ಕಂಥ ಹಲವಾರು ಸೂತ್ರಗಳು ಇಲ್ಲಿ ಸಿಗ್ತವೆ ಇವತ್ತಿಗೂ ಕೂಡ. ಅಂದ್ರೆ ಜಾಸ್ತಿ kaaljnana ಕ್ಕೆ ಓದ್ಬಿಟ್ಟು ಅದಕ್ಕೆ ನಮ್ಮದೇ ವಚನದಲ್ಲಿ ಹೇಳ್ತಾರೆ, kaaljnana ವು ನುಡಿದು ಮುಂದಣ ಮೇಲು ಜ್ಞಾನವೂ ಕಾಣಲಿಲ್ಲವು. ಮೂಲ ಜ್ಞಾನನೇ ಐತಿ ಇಲ್ಲಿ, kaaljnana ನೇ ನೋಡ್ಕೊಂಡು ಹೊಂಟೀವಿ, ಮೇಲು ಜ್ಞಾನದ ಕಡೆ ಹೋಗ್ರಿ ಅಂತ ಹೇಳ್ತಾನೆ.
ಅದಕ್ಕೂ ಮತ್ತೊಂದು ಚಾಡಿ ಏಟು. ಹೌದು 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 ಹೌದು. ಉದ್ದೇಶ ನಮ್ಮ ಉದ್ದೇಶನೇ ಬೇರೆ ಅದ.
ಉದ್ದೇಶ ಅದ. kaaljnana ನುಡಿದಿರೋದು ಅದಕ್ಕೆ ಮುಂದಿಂತ ಎಚ್ಚರಿಕೆ ದಿನಗಳು ಬರ್ತಾವು.
ಹೌದು
ದಿನ ದಿನಕ್ಕೆ ಕೇಡುಗಳು ಘನವಿನ್ನೂ ಪಾತಕವು ಸನ್ಮಾನವಿಲ್ಲದೊಂದು ದಿನ ದಿನಕ್ಕೆ ಕಲಿಯುಗದೊಳಗೆ ಕೇಡಿನ ದಿನಗಳೇ ಬರ್ತಾವೆ ಹೊರತಾಗಿ ಒಳ್ಳೆಯ ದಿನಮಾನಗಳಿಲ್ಲ.
ಹಾಂ
ಹಂಗೆ ಅಂದ್ಕೊಂಡು ಸತ್ಪ್ರಜೆಗಳು ಏನು ಮಾಡ್ಬೇಕ್ರಿ? ಒಳ್ಳೆಯವ್ರಿಗೆ ಏನಪ್ಪ, ಒಳ್ಳೆಯವ್ರಿಗೆ ಬಸವಣ್ಣಪ್ಪ ಅಂತೂ ಇದ್ದೇ ಇರ್ತಾರೆ, ಋಷಭೇಂದ್ರಪ್ಪನವ್ರು ಅಂತಾರೆ, ಅವ್ರಿಗೆ ಬೆನ್ನಿಗಿರ್ತಾರೆ ಗುರುವಿನ ಆಶೀರ್ವಾದ ಮುಖಾಂತರವಾಗಿ.
ಹೌದೌದು.
ಹಂಗಾಗಿ
ಡಿಗ್ಗಿ ಸೋಮನಾಥ ಬಸವಣ್ಣವರು ಫೋಟೋ.
ಹೌದು ಬಸವಣ್ಣ. ಈಗ ನಾ ಹೇಳ್ದ್ನಲ್ಲ, kaaljnana, ಖಂಡಜ್ಞಾನ, ನೀತಿ ಬೋಧದಾಗ ಅದ್ಭುತ ಜ್ಞಾನ.
ಹ್ಞೂ ಹ್ಞೂ ಹ್ಞೂ.
ಅದ್ಭುತ ಅಂದ್ರೆ ನಮ್ಮದೇ ರಗಳೆ ವಚನದಲ್ಲಿ ಹೇಳ್ತಾರ, ಒಲವುಗಾಣದೆ ಹೋಗಿ ಭಕ್ತಿಯೇ ನೆಲೆಯ ನರಿಸುವ ಭ್ರಾಂತು ಲೋಕಕ್ಕೆ ಕುಲದ ಸೂತಕ ಒಳೆಯದವರಿಗೆ ಫಲವು ಮುನ್ನಿಲ್ಲ. ಕುಲದ ಸೂತಕ ತಿಳಿಲಿಲ್ಲ ಅಂತಂದ್ರೆ ಫಲನೇ ಸಿಗುದಿಲ್ಲ ನಿಮಗೆ, ಬರೀ ಜಾತಿ ಜಾತಿ. ಹಾಂ ಹೌದು ಹೌದು.
ಜಾತಿ ಜಾತಿ ಬಿಟ್ಟು ಮಾತಾಡ್ರ.
ಕಲ್ಯಾಣದಾಗ ಆಗಿದ್ದು ಅದೇ, ಜಾತಿ ಭೇದವಿದ್ದ ಕಾರಣ ಆತಂಗೆ ಎಳೆಯೂಟಿ ಆಯಿತು.
ಹೌದೌದು, ಅದಕ್ಕೋಸ್ಕರನೇ.
ಅವ್ರಿಗಾಗಿರೋದೇ ಆ ಕಾರಣಕ್ಕೆ, ಜಾತಿ ಭೇದ ಇದ್ದದಕ್ಕೆ ಎಳೆಯೂಟ ಆಯಿತು ಶರಣರಿಗೆಲ್ಲ ಅವಾಗ. ಆಯ್ತು, ಒಳಗಡೆ ತೋರ್ಸ್ಕೊಂಬಂದ್ಬಿಡ್ತೀನಿ. ಹ್ಞೂ ಬಾ, ನಾವು ಬರ್ರಿ, ತಗೊಂಬ ತಗೊಂಬ.
ಹಾಂ
ಕನ್ಸ್ಟ್ರಕ್ಷನ್ ನಡೆದ್ರೆ ಸ್ವಚ್ಛತೆ ಕಾರ್ಯ ನಡೆದದ.
ಹೌದ್ರಿ,
ಹ್ಞೂ ನೋಡ್ತೀನಿ, ತೆಗಿಸ್ತೇನೆ. ಓಮ ನೋಡ್ತೀನಿ, ತೆಗಿಸ್ತೇನೆ. ಹಾಂ ಹಾಂ, ತೆಗ್ಸಮ್ ತಡಿ, ತೆಗ್ಸಮ್.
ಇರ್ಲಿ ಬಿಡು,
ನೀವು ಇಲ್ಲೇ ಇದ್ದು ಬಿಡ್ರಿ, ನಾವು ತಕೊಂಬರ್ತೀನಿ.
ಎಲ್ಲಿ ಬರ್ತೀನಿ ಬಿಡು.
ಇಲ್ಲ, ನಾವು ತೆಗಿಸ್ತೀವಿ.
ಏ ನಾ ಬರ್ತೀನಿ ಬಿಡೋಣ
ಇಲ್ಲ ಅಲ್ರಿ, ಇಲ್ಲ ತೆಗ್ಸಮ್ಮ, ತೆಗ್ಸಮ್ಮ. ತೋಪ ತೆಗಿ ಒಳಗೆಲ್ಲ ತೋಯ್.
ಬಾ.
ಸ್ವಚ್ಛತೆ ಕಾರ್ಯ ನಡೆದದೆ.
ಹಾಂ ರೀ, ಇರಲಿ.
ನಾನು ಮತ್ತೆ ಹೇಳ್ತೀನಲ್ಲ, ಗದ್ದಿಗೆ ವಚನದ ಕಟ್ಟೆ ಅದ ಒಳಗಡೆ.
ಇದೆ ಅಂದರೆ ಇದು ವಚನದ ಕಟ್ಟೆ ಇದು ಅಣ್ಣ ಸದ್ದು
ಹೌದೆಲ್ಲ ವಚನದ ಕಟ್ಟೆ. ಇಲ್ಲಿಯೂ ಕೂಡ ಕಪ್ಪಡಿ ಸಂಗಮನಾಥ, ಕೂಡಲ ಸಂಗಮನಾಥನೇ ಮನೆ ದೇವರು. ಈ ಪರಂಪರೆ ಕೂಡ ಅವಾಗ ಏನು ಭಾಳ ಹೇಳ್ತಿಲ್ಲ, ಭಾಳ ವ್ಯತ್ಯಾಸ ಏನೂ ಇಲ್ಲ ನಮ್ಮ ಹತ್ರ.
ಇದು. ಹ್ಞೂ ಹ್ಞೂ ಹಾಂ ಹಾಂ ಅನ್ಸಿಲ್ಲ ಅನ್ಸಿಲ್ಲ.
ನಮಗೂ ಏನು ವ್ಯತ್ಯಾಸ ಅನಿಸಿಲ್ಲ. ನಮಗೆ ಮತ್ತೆ ಕಲ್ಯಾಣ ಬಸವಣ್ಣ ಬೇರೆ, kodekal Basavanna ಬೇರೆ ನಮ್ಮ ಭಾವ ಇಲ್ಲೇ ಇಲ್ಲ. ಬಸವಣ್ಣ ಬಸವಣ್ಣಪ್ಪ ಒಂದೇ, ದೇವನೊಬ್ಬ ನಾಮ ಹಲವು.
ಓ ಹ್ಞೂ
ಮತ್ತೊಂದು ಹೆಸರಿಟ್ಕೊಂಡು ಮತ್ತೊಮ್ಮೆ ಬಂದಂಥದ್ದು.
ಬಂದಂದು ಇದು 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 ವಚನದ ಕಟ್ಟೆ.
ಹಾಂ, ಎಲ್ಲ ವಚನದ ಕಟ್ಟೆ. ಅದ್ರ ಒಳಗಡೆಗೂ ಪೆಟ್ಟಿಗೆ ತುಂಬ ವಚನದ ಕಟ್ಟೆ ಇವೆ. ಇವೆಲ್ಲ ವಚನದ ಕಟ್ಟೆ.
ಅಂದ್ರೆ ಅಣ್ಣ ಇದು ಇದು ಪೆಟ್ಟಿಗೆ ಇದೆ ಇದು.
ಹೌದು, ಪೆಟ್ಟಿಗೆ ಎಲ್ಲ ನಮ್ಮ ಗುರು ಪರಂಪರೆಯಲ್ಲಿ ಮತ್ತು ಶಿಷ್ಯ ಪರಂಪರೆ ಎಲ್ಲರೂ ಈ ಥರ ಪೆಟ್ಟಿಗೆಗಳ ವಚನ ವಚನ ಇಟ್ಕೊಂಡೆ.
ಇದು ಇದು ಪೆಟ್ಟಿಗೆ ಪೆಟ್ಟಿಗೆಗಳು. ಓಹೋ. ಅಂದ್ರೆ ಇದು ಮೂಲ ಈಗ ಸದ್ ನಮ್ಮ ಮನೆಗೆ ಜಗಲಿ ಇದ್ದಂಗೆ.
ಹಾಂ, ಜಗಲಿ ಜಗಲಿ ಜಗಲಿನೇ, ಮತ್ತು ನಾವು ಅದ್ರ ಜಗಲಿನೇ ಅಂತ ಕರಿತೀವಿ.
ಆದ್ರೆ ಈಗ ಸದ್ ನಮ್ಮ ಮನೆಯೊಳಗೆ ಜಗಲಿ ಇದ್ದಂಗೆ ಇಲ್ಲಿ ಒಂದು ಜಗಲಿ,
ಹೌದು, ನಾವು ಬಸವಣ್ಣಪ್ಪ ಅಂತೀವಿ ಅಷ್ಟೇ, ಮತ್ತೇನಿಲ್ಲ.
ಬಸವಣ್ಣಪ್ಪನ ವಚನ ಪೂಜೆ ಮಾಡಿಬಿಡೋದು.
ಪೂಜನೆ ಮಾಡಿಬಿಡೋದು ಅಷ್ಟೆ.
ಓಹೋ,
ಹೌದು ಹೌದು.
ಅವನ್ನೇ ಬಸವಣ್ಣ ಅಂತ.
ಮತ್ತು ಇವುಗೆಲ್ಲ ವಚನದ ಕಟ್ಟುಗಳೆಲ್ಲ ಎಲ್ಲ ವಚನದ
ಇಷ್ಟು ಅಂದ್ರೆ ಸದ್ದ ಕೆಲವೊಂದಿಷ್ಟು ವಚನಗಳು ಬಳಕೆಗೆ ಅಂದ್ರೆ ಕೊಟ್ಟಿಲ್ಲ ಅನ್ನೋ ವಚನಗಳು ಇದ್ರಾಗಿದಾವ.
ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಹೇಳ್ತೀವಲ್ಲ, ಕೊಟ್ಟಿಲ್ಲ ಇದಾವೆ. ಆಮೇಲೆ ಇದನ್ನ ಬಿಟ್ಟು ಇನ್ನೊಂದಿಷ್ಟು ವಚನ ಅದಾವ, ನಾವು ಒಟ್ಟು ಯಾರಿಗೂ ತೋರಿಸದೇ ಇರ್ತಕ್ಕಂಥ ಇವು ಬಿಟ್ಟು ಇನ್ನೊಂದಿಷ್ಟು ವಚನಗಳದ ಆ ವಚನಗಳಲ್ಲಿ ಇವು ಬಿಟ್ಟದ.
ಅಂದ್ರೆ ಇವು ಬಿಟ್ಟರು ಇನ್ನೊಂದಿಷ್ಟು 1,96,000 ವಚನ.
ಆಮೇಲೆ ಅದೇ ಅಂಡಿಗಡಿಗೆ ನಾವು ಹೇಳಿದ್ವಲ್ಲ, ಭಿಕ್ಷಾ ಪಾತ್ರೆ ಅಂತ ಬಸವಣ್ಣರ ತೊಗೊಂಡು ಬಂದಿರ್ತಕ್ಕ ಅಂಡಿಗಡಿಗೆ ಮೇಲಿದು kaaljnana ದ ವಚನ, kaaljnana ದ ವಚನ ಒಳಗಡೆಗೆ ಕೂಡ.
ಬಸವಣ್ಣಪ್ಪ ಅವರು ತೊಗೊಂಡು ಬಂದಿರೋಂಥ ಅಂಡಿಗಡಿ ಇದು kaaljnana ಇದು. ಅಂದ್ರೆ ಅಣ್ಣ ಈಗ ಸದ್ಯ ನನಗೆ ನೀವೇನು kaaljnana ಹೇಳ್ಬೇಕಾದಾಗ ಅದು ಓಪನ್ ಮಾಡ್ತೀರಲ್ಲ, ಇದಲ್ಲ ಅದು ಅಲ್ಲೇ ಇತ್ತಲ್ಲ.
ಹೌದು ಹ್ಞೂ ಹೇಳಕ್ಕೆ ಹೌದು. ಇಲ್ಲ ಇಲ್ಲ, ಇದು ಇಲ್ಲ, ಅದು ಗದ್ದಿಗೆ ಮೇಲೆ ಇರ್ತದೆ, ಅದು ಗದ್ದಿಗೆ ಮೇಲೆ ಅದ.
ಹಾಂ ಹಾಂ ಹಾಂ.
ಇದು ಕಾಲದ ಈಗ ಇಂಥವೆಲ್ಲ ಸಾಕಷ್ಟು ಸಾಕಷ್ಟು ಆಗ್ಯಾವ್ರಿ, ಕೈ ಬರಕ್ಕೆ ಬಂದಾವ.
ಓ ಹೋ ಹೋ.
ಈಗ ನಮ್ಮ ಭಕ್ತರ ಮನೇಲಿ ಈಗ ಹೊರಗೆ ಲಭ್ಯ ಅದ ಅಂತ ಹೇಳ್ತೀವಲ್ಲ, ಈಗ ನಮ್ಮಲ್ಲೆಲ್ಲ ಮೂಲ ಪ್ರತಿಗಳು ಅಂದ್ರೆ ಬರ್ದಿರೋಂಥ ಪ್ರತಿಗಳಿದಾವೆ, ಮೂಲ ಪ್ರತಿ ಒಂದು ಕಡೆ ಇರ್ತದ, ಅದನ್ನ ನೋಡ್ಕೊಂಡು ನೋಡ್ಕೊಂಡು ಕಾಪಿ ಮಾಡ್ತೀವಲ್ಲ ಈಗ ನಾವೆಲ್ಲ, ಅಂದ್ರೆ ಅಂಥದ್ದನ್ನೇ ನಕಲು ಮಾಡಿ ತೆಗಿತೀವಲ್ಲ ಹಂಗೆ.
ಹ್ಞೂ ಹ್ಞೂ. ಹಾಂ, ಹೌದೌದು ಹೌದೌದು.
ಅಂದ್ರೆ ಉದಾಹರಣೆ ಬಸವಣ್ಣಪ್ಪ ನಮ್ಮನೆಗೂ ಕರ್ಕೊಂಡು ಹೋಗೋಮನವ್ರು ವಚನ ಬರ್ಕೊಂಡು ವಚನದ ಕಟ್ಟುಗಳನ್ನು ತೊಗೊಂಡು ತೊಗೊಂಡೋಗಿ ಎಲ್ಲ ಭಕ್ತರು ಹಿಂದಿನ ಗುರು ಪರಂಪರೆಯವರು ಅಥವಾ ಬರಿತಕ್ಕಂಥ ಜ್ಞಾನ ಇದ್ದಂಥವರೆಲ್ಲ ಬರ್ದು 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 ಸಾವಿರ ಸಾವಿರ ವಚನ ಬರ್ದಾರೆ ಹಿಂದಿನವರೆಲ್ಲ.
ಈಗ ಅಣ್ಣ, ಈ kaaljnana ಓಪನ್ ಮಾಡ್ತಾರಲ್ಲ, ಅದನ್ನು ಹೇಳೋರು ನೀವೇ. ಅದು ನಿಮ್ಗೆ ಮನೆತನದ ಒಂದು ಏನಾದರೂ
ಹಾಂ, ನಮ್ಮ ನಮ್ಮ ಮತ್ತು ನಮ್ಮ ಅಂದ್ರೆ ಅದು ಅಜ್ಜೋರಿಗೆ ನಾವು ಸಹೋದರರು ಆಗಬೇಕಲ್ಲ ಮೂಲವಾಗಿ.
ಹಾಂ ಹಿಂಗೆ ಮನೆತನ
ಅದು ಯಾಕೆ ಗುರುಗಳು ನಮ್ಮಂತನಕ್ಕೆ ಕೊಟ್ಟರೋ ಅವಾಗ ಅದನ್ನೊಂದು ರೀತಿ ಸೇವಾ ಅಂದ್ಕೊಂಡೇ ಹೊಂಟಿವಿ ನಾವುಗಳು.
ಅಂದರೆ ಸದ್ದು ನೀವು ಆ ವಚನದ kaaljnana ಹೇಳೋ ವಂಶ ಪಾರಂಪರ್ಯಾಗಿ ಆ ವಂಶದೊಳಗೆ ನೀವು ಮುಂದುವರೆದ ಭಾಗ.
ವಚನಗಳನ್ನು ಆ ಪ್ರಥಮವಾಗಿ ಏನು ತೆಗಿತಾರಲ್ಲ, ಹಾಂ, ಮುಂದುವರೆದ ಬಾಗ ನಮ್ಮ ತಂದೆಯವ್ರು ಹೇಳ್ತಿದ್ರು ಮೊದಲು.
ಹ್ಞೂ ಹಾಂ ಹಾಂ.
ಆ ನಂತರ ಅದನ್ನು ಅನಿವಾರ್ಯ ನಮ್ಗೆ ಅದು ಜವಾಬ್ದಾರಿ ಅದ, ಅದನ್ನು ಮಾಡಲೇಬೇಕಾದಂಥ ಸೇವಾ ಅದೊಂದು.
ಅಲ್ಲ, ನನಗೆ ಕ್ಯೂರಿಯಾಸಿಟಿ ಅನ್ನೋದು ನೀವು ಹೆಂಗೆ ಕೇಳ್ತೀನಿ ಹೆಂಗೆ ತಿಳ್ಕೊಂತೀರಿ ಗೊತ್ತಿಲ್ಲ. ಆ ಜ್ಞಾನ ಇದು ಗ್ರಹಿಸ್ಬೇಕಾದ್ರೆ ನಿಮ್ಮ ಮನಸ್ಥಿತಿ ಹೆಂಗಿರುತ್ತಣ್ಣ?
ಅಲ್ಲ, ಮನಸ್ಥಿತಿ ಅನ್ನೋಕ್ಕೆ ಭಾಳಷ್ಟು.
ಯಾಕಂದ್ರೆ ನಾನು ಆಗಲೇ ಹೇಳಿದ್ರಿ ನೀವು ಏನಂತಂದ್ರಿ, ಆ ಓದೋರ್ ಒಂದೊಂದು ಸತ ಓದೋರು ಯಾವ ರೀತಿ ಅರ್ಥ ಮಾಡ್ಕೊತಾರೆ ಅನ್ನೋದ್ರ ಮೇಲೆ ಡಿಪೆಂಡ್.
ಹೌದು ಹೌದು. ಈಗ ಅಲ್ಲಿ ಭಾಳಷ್ಟು ಸಮಯ ಇರೋದಿಲ್ಲ ರೀ ನೀವು ಅನ್ಕೊಂಡಂಗೆ.
ಹಾಂ ಹಾಂ.
ಹೆಂಗೆ ತೆಗಿತಾರಲ್ಲ, ವಿತಿನ್ ಒಂದು 30 ಸೆಕೆಂಡ್, ಒಂದು ನಿಮಿಷ, ಒಂದೂವರೆ ನಿಮಿಷನಾಗ ಬಿಡಿಸಿ ಹೇಳಬೇಕದು.
ಅಲ್ಲ,
ಆಮೇಲೆ ಅಲ್ಲಿ ಏನು ಬರ್ತದಂತ ನಮಗೂ ಗೊತ್ತಿರಂಗಿಲ್ಲ. ಮೊದಲು ನಿಮಗೆ ಅನಿಸ್ತಿರ್ಬೇಕು, ಏನಾರ ಕಡ್ಡಿ ಇಟ್ಟಿರ್ತೀರೇನು ರೀ, ಪೇಪರ್ ಇಟ್ಟಿರ್ತೀರೇನು ರೀ, ಮೊದಲ ಪ್ರಿಪೇರ್ ಆಗಿರ್ತೀರೇನು ರೀ ಅಂದ್ರೆ ಏನೂ ಇಲ್ಲ.
ಹಾಂ, ನಾನು ಈಗ ಈ ವರ್ಷ
ಬಸವಣ್ಣಪ್ಪನ ಗದ್ದಿಗೆ ಮೇಲಿಂದ ಏನು ತೆಗಿತಾರ ಅವ್ರೇನು ಒಂದು ಮಂತಂದ್ರೆ ಬಿಚ್ಚ ಅವ್ರದ್ದು ಮಂತನದ ಅದು ಬಿಚ್ಚ ಒಂದು ಮಂತಂದ್ರೆ ಉಳಿದ ಗುರು ಪರ್ಯಾರು ಬೆಳಗಿನ ತನಕ ಜಾಗರಣೆ ಮಾಡ್ತೀವಿ, ಅದನ್ನು ಓದ್ತಿರ್ತೀವಿ, ಬೆಳಗಿನ ತನಕ ಓದ್ತಿರ್ತೀವಿ ನಾವು ಆ ವಚನಗಳನ್ನು, ಎಲ್ಲ ವಚನಗಳನ್ನು.
ಬಿಚ್ಚೋದೇ ಒಂದು ಮನೆತನ. ಹ್ಞೂ ಹ್ಞೂ ಹ್ಞೂ.
ಅದು ಏನು ಬರ್ತದಲ್ಲ ಮೊದಲಿಗೆ ಅದೇ ವರ್ಷದ ವಚನದ ಭವಿಷ್ಯ ಅಂತಲೇ ತೀರ್ಮಾನ ಮಾಡ್ತೀವಿ.
ಅಂದ್ರೆ ನೀವು ಈಗ 2024 ಅಂತ ಇಟ್ಕೊಳ್ಳೋಣ, ಈ 24ಕ್ಕೆ ತೆಗೆದಲ್ಲಿ ಒಂದು ಏನಾದರೂ ನವಿಲುಗರಿನೋ
ಹೌದು ಹೌದು ಹೌದು. ಇಲ್ಲ ಇಲ್ಲ ಇಲ್ಲ, ಅಂಥದ್ದು ಏನೂ ಇಡಂಗಿಲ್ಲ ನಾವು. ನಿಮ್ಗೆ ಅದು ನಿಮ್ಗೆ ಅನಿಸ್ತಿರ್ಬೇಕು ಹೆಂಗೆ ಹೆಂಗೆ ಒಂದು ಕ್ಷಣದಾಗ ಅದು ಬಸವಣ್ಣಪ್ಪ ಏನು ನುಡಿಸ್ತಾನೆ.
ಅಂದ್ರೆ 2025ಕ್ಕೆ ಹೇಳ್ಬೇಕು, ತೆಗಿತೀರಿ, ಅವಾಗ ಏನು ಫಸ್ಟ್ ಕಾಣುತ್ತಾ ಅದು 2025.
ಹೌದು ಹೌದು, ಬರ್ತದೆ. ಅದು 25 ವರ್ಷದ ಭವಿಷ್ಯ ಅಷ್ಟೆ. ನಿಮ್ಗೆ ಅನಿಸ್ಬೋದು ಅಂದ್ರೆ ಏನು ಬೇಕಾದ್ರೂ ಬರ್ಬೋದು.
ವಾ ವಾ ವಾ.
ಯಾಕಂದ್ರೆ ನಿಮ್ಗೆ ಅನಿಸ್ತಿರ್ಬೇಕು ಏನಾರ ಏನು ನೋಡ್ಕೊಂಡಿರಂಗಿಲ್ಲ ಅಲ್ಲಿ ಬಸವಣ್ಣಪ್ಪ ಏನೇನೇನು ಸಂಬಂಧ ಇಲ್ಲ.
ನೀವು ಮೊದಲು ಏನಾದರೂ ಪ್ರಿಪೇರ್
ಅದು ಏನು ಬರ್ತದೆ ಆವಾಗಿನ ಮಟ್ಟಕ್ಕೆ ಬಸವಣ್ಣಪ್ಪ ಏನು ಬುದ್ಧಿ ಕೊಡ್ತಾನೆ ಅದ್ರ ಮೇಲೆ ನಾವು ಹೇಳ್ಬೇಕು. ಅದನ್ನೇ ವರ್ಷದ ಭವಿಷ್ಯ ಅಂತ ಹೋಗ್ತದೆ. ಅವತ್ತಿಂದ ಇವತ್ತಿನ ನಾವು ಏನು ಹೇಳ್ಯಾನ ಅದೆಲ್ಲವೂ ಸತ್ಯ ಹಾಕೊಂತೆ ಬಂದವು ಇವತ್ತಿನ ನಾನು.
ಬಂದವು. ಇವು ಹಂಗೆ ತೆಗೆದು ನೋಡಿದ್ದು ಹಂಗೆ ಹೇಳಿದ್ರು ಕೂಡ ಹಂಗೆ ಹೇಳಿದ್ವು ಅನ್ನೋಕೆ ನಿಮ್ಗೆ ಏನಾದರೂ ಉದಾಹರಣೆಗಳಿದಾವಣ್ಣ?
ಹೌದು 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 ಹೌದು.
ಅಂದ್ರೆ ಈಗ ಸದ್ಯ ಒಂದು
ಅಲ್ಲ, ಉದಾಹರಣೆ ಏನಕ್ಕೇನ್ರಿ, ಈಗ ನಮ್ಮ ತಂದೆಯವ್ರು ನಾವಿನ್ನೂ ಚಿಕ್ಕ ಇದ್ದೆ, ಸುನಾಮಿ ಏನು ಬಂತಲ್ಲ, ಸುನಾಮಿ ಬಂದಂತಾಗ ಒಂದು ವಚನ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಶುಕ್ರಗೆ ಶನಿಗೆ ಅಗೇಯಕ್ಕೂ ಜಲಸೂತ್ರ ಒಕ್ಕಲ ಮಗಗೆ ಚೌಕಿಯ ಅಂತ ಒಂದು ವಚನ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಜಗತ್ತೊಳಗೆ ಒಂದು ಗಂಡಾಂತರ ಬರ್ತದ, ಜಗತ್ತಿನ ಜನರಿಗೆ ತೊಂದರೆ ಆಗ್ತಕ್ಕಂಥದ್ದು ಬರ್ತದ. ಹೇಳಿದ್ರು ತೊಂದರೆ ಬರ್ತಕ್ಕಂಥ ದಿನ ಅದು ಈ ವರ್ಷ ಜನರಿಗೆ ಸುನಾಮಿ ಆಯ್ತು ಆ ವರ್ಷ.
ಓಹೋ,
ಅಂದ್ರೆ ನಾವು ಹೇಳೋದು ಹಿಂಗೆ ಸುನಾಮಿನೇ ಬರ್ತದಂತ ಹೇಳಂಗಿಲ್ಲ ಇಲ್ಲಿ.
ಹೇಳ ಒಟ್ಟು ಸೂಚನೆ.
ಸೂಚನೆ ಇಂಥದಕ್ಕೆ ಅಂತ ಸ್ವಲ್ಪ ಎಚ್ಚರಲಿಂದ ಇರ್ಬೇಕು ಜನ ಅಂತ.
ಅದೇ ಈಗ ಅದನ್ನ ನೀವು ಮೊದಲು ಹೇಳಿದವಾಗ kaaljnana ಅನ್ನೋದು ಭಯ ಪಡಿಸೋದಲ್ಲ, ಎಚ್ಚರ ವಹಿಸ್ತಕ್ಕಂಥದ್ದು.
ಹೌದು, ಎಚ್ಚರಿಸ್ತಕ್ಕಂಥ kaaljnana ಅಂತದನ್ನು ಮಾಡಿದ್ದಾರೆ.
ಪರಿಹಾರ ಏನಾದರೂ ಇರ್ಬೋದು ಅಣ್ಣ?
ಮತ್ತು ಅದ ಹೇಳ್ತೀವಲ್ರಿ, ಇಂಥದ್ದು ಅದ ಎಚ್ಚರ ಹಾಕಿ ಅದರಿಂದ ರಕ್ಷಣೆ ಮಾಡ್ಕೋರಿ ಅಂತಕ್ಕಂಥದ್ದು. ಪರಿಹಾರ ಅಂದ್ರೆ ಈಗ ನಮ್ಗೆ ಹೆಂಗೆ ಕಲಿಸ್ಬೇಕಾಗ್ಯದ ಅಂದ್ರೆ ಉಣ್ಣೋದು ಹೆಂಗ್ರಿ ಅಂತಂದ್ರೆ ಹಿಂಗೆ ತೊಗೊಂಡು ಹಿಂಗೆ ಉಣ್ಣೋದ್ರಿ ಅಂತಲೇ ಕಲಿಸ್ಬೇಕಾಗ್ಯದ. ಹಂಗಂತಲೇ ಪರಿಹಾರ ಅಂತನ ಅದರಿಂದ ನಾವು ದೂರ ಇರ್ಬೇಕಂತಕ್ಕಂಥದ್ದು. ಪಾಪದ ಕೆಲಸ ಕಡಿಮೆ ಮಾಡಬೇಕು, ಸಾಧ್ಯ ಆದವ್ರಿಗೆ ಯಾರು ದೀನರು ದಲಿತರು ಅಶಕ್ತರಿಗೆ ಸಹಾಯ ಮಾಡಬೇಕು, ಲೋಕದೊಳಗೆ ನಿಂದೆ ಆಡೋದನ್ನು ಬಿಡಬೇಕು, ಪಾಪದ ಕೆಲಸ ಮಾಡೋದು ಬಿಡ್ಬೇಕು.
ಹೌದು, ಕೆಟ್ಟದ್ದು
ಇದ್ರ ಮುಖಾಂತರವಾಗಿ ಕೆಟ್ಟ ಕಾರ್ಯಗಳು ಕಡಿಮೆ ಆದಂಗೆ ಆದಂಗೆ ಲೋಕಕ್ಕೆ ಒಳ್ಳೇದಾಗ್ತದೆ ಸಂದೇಶ.
ಸಹಜವಾಗಿ ಒಳ್ಳೇದಾಗಿ ಭಾಳ ದೊಡ್ಡ ಸಂದೇಶ.
ಹೌದು ಹೌದು ಹೌದು. ಇದ್ರೊಳಗೆ ಅದೇ ವಚನ ಏನೇ ಇರ್ತದೆ ರೀ, ಇದನ್ನ ತೊಗೊಂಡು ನಾಗಬೆತ್ತ ಅವೆಲ್ಲ ತೊಗೊಂಡು ಕೇಸಿ ಸಂಚಾರ ಮಾಡ್ತಾನೆ ಹೇಳಿದಲ್ಲ.
ಹ್ಞೂ
ಬೂದಿಹಾಳು, ರಾಜನಕೋಳೂರು, ದ್ಯಾಮನಾಳು, ಬಲಸೆಟ್ಟಿಯಾಳ, ಬರ್ದೇವನಾಳು, ಹಿಂಗೆ ಹಲವಾರು ಹಳ್ಳಿಗಳಿಗೆ ಇಲ್ಲಿ ಕೊಡೇಕಲ್ದಾಗ ಮತ್ತು ಎಲ್ಲ ಭಕ್ತರು ಭಾಳ ಭಾಳ ಜನ ಭಕ್ತರು ತುಂಬ್ತಾರೆ. ಅದು ಒಬ್ಬೊಬ್ಬರು ಶಕ್ತಿ ಇದ್ದಂಥವ್ರು, ಹೊಲ ಫಲ ಇದ್ದಂಥವ್ರು, ಅಥವಾ ಹೊಲ ಇರಲಿಲ್ಲ ಅಂದ್ರೆ ನಾವು ತುಂಬಕ್ಕೆ ಅನ್ನೋರು ಕೊಂಡ್ಕೊಂಡು ತುಂಬ್ತಾರೆ.
ತುಂಬ್ತಾರೆ ಅಣ್ಣ. ನನಗಿನ್ನ ನಾನು ಒಂದು ಕ್ವಶನ್ ಕೇಳ್ಬೇಕಂತ ಇಷ್ಟ ಆಗುತ್ತೆ.
ಹೌದು,
ಈಗಲೂ ಕೂಡ ತೊಗೊಂಡು ಹೋಗ್ತಾರೆ ಅಂತ ಇದನ್ನು?
ಏನು ಹೌದೌದು. ಇವತ್ತು ಇವಾಗ ನಾಳೆ ಯುಗಾದಿಗೆ ತೊಗೊಂಡಾಗ ಹೋಗ್ತೀರಿ, ಸಂಚಾರ ಮಾಡ್ಕೊತ ಹೋಗ್ತೀವಿ.
ಹೌದಣ್ಣ, ಈ ಮನೆತನದವರು ಗುರುಪೀಠದ ಪರಂಪರೆಯವರು ಅದನ್ನು ತೊಗೊಂಡೋಗಿ ನಾಗಬೆತ್ತ.
ಹೌದು, ಈ ಗುರು ಪರಂಪರೆ, ಪರಂಪರೆ ಹೋಗ್ತೀವಿ. ಇಲ್ಲೊಂದು 8-10 ಹಳ್ಳಿ ಅದಾವ ಅಂತ ಹೇಳ್ತೀವಲ್ಲ, ಹೋಗ್ತೀವಿ. ಮತ್ತು ಆಮೇಲೆ ಎಲ್ಲರೂ ಏನು ಜೋಳ ತುಂಬಬೇಕಂತಿಲ್ಲ, ಜೋಳ, ಗೋಧಿ, ಸಜ್ಜಿ, ದಶಷ್ಟ ಧಾನ್ಯಗಳನ್ನು ಯಾವುದಾದ್ರೂ ತುಂಬಬೇಕು. ನಮ್ಗೆ ತುಂಬೋದಾಗೋದಿಲ್ಲರಪ್ಪ ಅಂದಾಗ ಗಡಿಗೆ ಮತ್ತು ವಚನ ಓದೋರು ಹೊರಗಡೆನೇ ನಿಲ್ತಾರೆ, ಒಬ್ಬರು ಮಾತ್ರ ಒಳಗಡೆ ಹೋಗ್ತಾರೆ. ಅವ್ರು ಏನು ದಕ್ಷಿಣ ಕೊಟ್ಟು ಕಳಿಸೋರು ಅವ್ರೊಬ್ರಿಗೆ ಗುರುಗಳು ಹೋಗಿರ್ತಾರೆ, ಅವ್ರು ಕೊಟ್ಟು ಕಳಿಸ್ಬೋದು, ಹಂಗೂ ಇರ್ತದೆ ಅವ್ರಿಗೆ.
ಓಹೋ, ಅಲ್ಲಣ್ಣ, ಈಗ ನಾನು ಸುಮ್ಮನೆ ಕ್ಯೂರಿಯಾಸಿಟಿ ಕೇಳಕತ್ತೀನಲ್ಲ, ಆ ಊರಿಗೆ ತೊಗೊಂಡೋದಾಗ ಒಂದೇ ಊರಿಗೆ ತುಂಬೋದಾದಂಥ ಸೈಜ್ ಅದಣ್ಣ,
ಹೌದು ಹೌದು ಹೌದು. ಅಲ್ಲ, ಒಂದೇ ಊರಿಗೆ ಎಲ್ಲರೂ ಅವ್ರವ್ರ ಮನೆಗೆ ಎಷ್ಟು ಮನೆ ಬೇಕಾದರೂ ತುಂಬೋದು ಅದನ್ನಾಗ ಅಲ್ರಿ.
ತುಂಬ್ತದಣ್ಣ, ಹಿಡಿತದ.
ಈಗ ನಿಮ್ಮ ಮನೆಗೆ ಹೋಗಿ ತುಂಬ್ರದ ಅದನ್ನ ಮತ್ತೆ ತೆಗಿದವನ್ನ ಒಂದು ಕಡೆ ಶೇಖರಣೆ ಮಾಡ್ತೀವಿ, ಮತ್ತೊಬ್ರ ಮನೆಗೆ ಹೋದಾಗ ಮತ್ತೆ ತುಂಬ್ಕೊಳ್ಳೋದು ಈ ಥರ ನಮ್ದು.
ಹಾಂ, right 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 right. ಕೆಲವೊಂದಿಷ್ಟು
ನೀವೇನು ಊರನ್ನೋರು ಅಷ್ಟು ಕೂಡಿ ತುಂಬ್ತಾರೇನ್ರಿ ಅಂತಲ್ಲ, ಹಂಗಲ್ಲ ಹಂಗಲ್ಲ.
ಹೌದು ಅಂದ್ರೆ ಇದು ಬಸವಣ್ಣವರು ಉಪಯೋಗಿಸಿದಂಥದ್ದು ಆ ಪೂರ್ವಜರ.
ಹಂಗಲ್ಲ. ಹಾಂ, ಅವಾಗಿಂದ ಅಂತ ಹೇಳ್ತಾರೆ ನಮ್ಮ ಪೂರ್ವಜರೆಲ್ಲ, ಅವಾಗ್ಲಿಂದನೇ ಬಂದಂತ ಭಾಳ ಹಳೀದು, ಹಳೀದು ಅಂದ್ರೆ ಹಳೆ.
ಹ್ಮ್.
ತುಂಬಿದ್ರಷ್ಟೇ ಒಳಗಡೆ ಕರ್ಕೋಬೇಕು ಮತ್ತೆ.
ಹೌದು, ಹಾಂ, ಇದ್ದವ್ರು ಅಪೇಕ್ಷೆ ಇದ್ದಂತಾರೆ, ಸಂಕಲ್ಪ ಇದ್ದವ್ರು ನಾವು ಗಡಿಗೆ ತುಂಬ್ತೀರಿ ಅನ್ನೋರು.
ತುಂಬಂಗ ಅವ್ರಿಗೆ ಅಂದ್ರೆ ಯಾರಿಗೂ ಫೋರ್ಸ್ ಏನಿಲ್ಲ, ನೀವು ಬಂದು
ಇವತ್ತಿನವರೆಗೂ ನಮ್ಮ ಮಠದಿಂದ kodekal ಬಸವ ಪೀಠದಿಂದ ಯಾರಿಗೂ ಫೋರ್ಸ್ ಮಾಡಿಲ್ಲ, ಇಲ್ಲಿ ಯಾವುದಕ್ಕೂ ಫೋರ್ಸ್ ಮಾಡಿಲ್ಲ. ಆಮೇಲೆ ಆ ಭಕ್ತರು ಕೂಡ ಹಂಗೆ ಇದಾರ. ನಮ್ಮ ಮಠಕ್ಕೆ ಇಂಥದ್ದು ಬೇಕಾಗ್ಯದಪ್ಪ ಅಂದಾಗ ಹೇಳೋಕ್ಕಿಂತ ಮೊದಲೇ ತಂದು ಕೊಡಂಥ ಭಕ್ತರು ಇದಾರೆ. ಸುಮ್ಮನೆ ಅನ್ಬಾರ್ದು, ನಡ್ಕೊಂಡು ಹೋಗ್ತಾರೆ ಹೋಗ್ತಾರೆ ಒಳ್ಳೆ.
ಭಕ್ತರು ಇಲ್ಲ, ಅವ್ರು ಸತ್ಯ ಇತ್ತಂದ್ರೆ ತಮ್ಗೆ ಅದು ಅರಿವಾಗಿರ್ತದೆ.
ಆಮೇಲೆ ಹೇಳ್ತೀನಲ್ಲ, ಎಲ್ಲ ಜಾತಿಯವರು ನಡ್ಕೊಳ್ತಕ್ಕಂಥ ಅಪರೂಪದ ಪರಂಪರೆ ಇರ್ತಕ್ಕಂಥ ಮಠ.
ಓಹೋ,
ಹಾಗಾಗಿ ಅದು ವಚನದ ಕಟ್ಟುಗಳು ಹಲವಾರು ಇದಾವೆ ನಿಮ್ಗೆ.
ಇವು ಒಂದೊಂದ್ಸಲ ಜೂಮ್ ಆಗಿ ತೊಗೊಂಡ್ಬಿಟ್ರೆ ಇವು ಪೂರ್ತಿ ವಚನ ಕಟ್ಟುಗಳು.
ಹ್ಞೂ, ಹೌದು.
ಆ ಎಂ ಎಂ ಕಲಬುರ್ಗಿ ಅವ್ರು ಬಂದಾಗ ಇವನೇ ಕೇಳಿದ್ರಿ ಅಣ್ಣ?
ಎಂ ಎಂ ಕಲಬುರ್ಗಿಯವ್ರು ಬಂದಾಗ ಅಜ್ಜೋರು ಒಟ್ಟ ಬಿಟ್ಟಿರ್ಲಿಲ್ಲ ರೀ. ಇದು ನೋಡಿ ಅದೊಂದು ಸ್ವಾರಸ್ಯನೇ ಅದ್ರಿ ಅವ್ರು ಬಂದಾಗ.
ಹಾಂ,
ಯಾಕಂದ್ರೆ 15ನೇ ಶತಮಾನದಿಂದ ಈ ಲೆಕ್ಕಕ್ಕೆ ನಾವು ಪೂಜೆ ಮಾಡ್ತೀವಿ ಅವನ್ನ. ಇವು ಹೊಸ ಪ್ರಿಂಟ್ ಆದವು ಅಂದ್ರೆ ಇವನ್ನ ಎಲ್ಲಾರ ಇಡ್ತಾರೆ, ಈಗ ಸಾಮಾನ್ಯವಾಗಿ ಕೆಳಗೆ ಇಡ್ತಾರೆ ಅಂದ್ರೆ ನಾವು ಬಸವಣ್ಣಪ್ಪಗೆ ಅಗೌರವ ಮಾಡಿದಂಗಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಪರಂಪರೆಯಲ್ಲಿ ಯಾರೂ ಇವನು ಹೊರಗಡೆಗೆ ತಂದಿದ್ದಿಲ್ಲ, ಪ್ರಿಂಟಿಗೆ ಕೊಟ್ಟಿದ್ದಿಲ್ಲ.
ಹೌದು ಹೌದು ಹೌದು, ಅದೊಂದು, ಹಾಂ ಅದೊಂದು,
ಬೇಕಿದ್ದವರು ಕೈಲೇನೆ ಬರವಣಿಗೆ ಮಾಡ್ಕೋಬೇಕು, ಹೋಗ್ಬೇಕು. ಈಗಿನ ಒತ್ತಡದ ಬದುಕು, ಈಗಿನ ಅವಸರದ ಬದುಕಿನಾಗ ಬರೆಯೋರು ಕಡಿಮೆ ಆಗಿಬಿಟ್ರೆ.
ಅದನ್ನು
ಹಾಗಾಗಿ ಅಜ್ಜೋರಿಗೆ ಅವ್ರು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಅಜ್ಜೋರಿಗೆ ದೊಡ್ಡ ಸಾಹಿತ್ಯ ಅದ, ಜ್ಞಾನದ ಸಾಹಿತ್ಯ ಅದು. kodekal ಸಾಹಿತ್ಯ ಅಂದರೆ ಜ್ಞಾನದ ಸಾಹಿತ್ಯ.
ಹೌದು,
ಅವನು ಹೀಗೆ ಇಟ್ಕೊಂಡು ಕುಂತ್ರೆ ಅಂದ್ರೆ ಅಲ್ಲೇ ಇರ್ತಾವೆ. ಮುಂದೆ ಭಾಳ ವರ್ಷ ಆದ ನಂತರ ಅವು ಆಯುಷ್ಯ ಮುಗ್ದಂಗೆ ಮುಗ್ದಂಗೆ ಅವೆಲ್ಲ ನಾಶವಾಗ್ತಕ್ಕಂಥ ಸಮಯ ಬರ್ತದೆ. ನೀವಿರೋದ್ರ ದೊಡ್ಡ ಮನಸ್ಸು ಮಾಡಿರಿ, ನೀವು ಜ್ಞಾನಿಗಳಿದ್ದೀರಿ ಈ ಪರಂಪರೆ ಒಳಗೆ, ನೀವು ಮನಸ್ಸು ಮಾಡಿದ್ರಿ ಅಂದ್ರೆ ಈ ಸಾಹಿತ್ಯ ಹೊರಗೆ ಬರ್ತದೆ. ಬಸವಣ್ಣಪ್ಪ ಇದ್ರ ಮುಖಾಂತರ ಜ್ಞಾನ ಕೊಟ್ಟಂಗೆ ಆಗ್ತದೆ ನೀವು ಅಂತೇಳಿ ಭಾಳ ಮನವೊಲಿಸಿ. ಮತ್ತು ನೋಡ್ರಿ, 500 ವರ್ಷದಿಂದ ಇದ್ದದ್ದು ಹೊರಗೆ ತರ್ಬೇಕಾದ್ರೆ ಅವ್ರಿಗೆ ಎಷ್ಟು ಒತ್ತಡ ಇರ್ಬೇಕು, ಅದಿಂದ ಅವರು ಎಷ್ಟು ಮತ್ತು ಅವರು ದೊಡ್ಡ ಮನಸ್ಸು ಮಾಡಿ ಅದನ್ನು ಹೊರಗಡೆಗೆ ಬಿಟ್ಟರು.
ಅವ್ರಿಗೆ ಎಷ್ಟು ಒತ್ತಡ ಇರೋದು.
5-6 ಸಂಪುಟಗಳಾಗಿದ್ದಾವೆ ಈಗ.
ಹೌದು, ಈ ಸಂಪುಟಗಳು ಸಿಗ್ತವೆ ಈಗ ಸದ್ಯ, ಈಗ ಅವೈಲೇಬಲ್ ಇದಾವೆ ಈಗ.
ಹಾಂ ಹಾಂ, ಈಗ ಎಲ್ಲ ಎಲ್ಲ ಸಿಗ್ತಾವೆ. ಹಾಗಾಗಿ ಆವಾಗ ಬಸಲಿಂಗ ಸೊಪ್ಪಿ ಮಠರು, ಶಿವಾನಂದ ವಿರಕ್ತ ಮಠರು, ಹೌದು PhD ಮಾಡಿದರು.
ಬಸ್ಲಿಂಗ್ ಸಪ್ಪಿ ಮೋಟ್ರ್ ಇದ್ರ ಮೇಲೆ PhD ಮಾಡಿದ್ರು
ಆಮೇಲೆ ಶಿವಾನಂದ ವಿರಕ್ತ ಮಠರು ಒಂದು 2-3 ಸಂಪುಟ ಮಾಡಿದ್ದಾರೆ, ಇದ್ರ ಮೇಲೆ ಕೆಲಸ ಮಾಡಿದ್ದಾರೆ ಅವರು.
ಮೊನ್ನೆ. ಹೌದು, ರಕ್ತ.
ಹೌದು. ಆಮೇಲೆ ಅದಕ್ಕಿಂತ ಒಬ್ಬರು ಕಲಬುರ್ಗಿಯವರು ಮೊನ್ನೆ ಹೋದ ವರ್ಷ ತೀರ್ಕೊಂಡ್ರಲ್ಲ ನಮ್ಮ ಯಾರು ಅವರು, ಯಾವುದು ಮಠ ಅಂತಿದ್ರು ಅವರು, ಅವರುಗಳು ಕೂಡ ಒಳ್ಳೆ ಇವತ್ತಿಗೂ ಕೂಡ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಇರ್ತಕ್ಕಂಥವ್ರು.
ಹೌದು ಹೌದು,
ಹಾಗಾಗಿ ದೊಡ್ಡ ಸಾಹಿತ್ಯ ಇಲ್ಲಿ ಅದ.
ಅದೇ ಅದೇ ಅದೇ
ಏನೇನಂದ್ರೆ ಯಾಕೆ ನಿಮ್ಗೆ ಅನಿಸ್ತಿರ್ಬೇಕು ಇಷ್ಟೆಲ್ಲ ಸಾಹಿತ್ಯ ಯಾಕೆ ಅಂತಂದ್ರೆ, ಮತ್ತು ಗುಪ್ತದ ವಚನಗಳಿರೋದ್ರಿಂದ ಅವು ಗುಪ್ತವಾಗಿದ್ದಾವೆ. ನಮ್ಮವರು ಕೂಡ ಹೊರಗಡೆಗೆ ಕೊಟ್ಟಿಲ್ಲ.
ಬಿಟ್ಟು ಕೊಟ್ಟಿಲ್ಲ ಕೆಲವೊಂದಿಷ್ಟು.
ಯಾವಾಗ ವೀರಯ್ಯಪ್ಪನವ್ರು ಇದನ್ನು ಹೊಸಗನ್ನಡಕ್ಕೆ ತೊಗೊಂಬಂದರು ಅವಾಗಲಿಂದ ಒಂದು ಸ್ವಲ್ಪ ಇದು ಜಾಸ್ತಿ ಪ್ರಚಾರಕ್ಕೆ ಬಂತು.
ಹ್ಞೂ, ಜಾಸ್ತಿ ಮತ್ತು
ಈಗ ಸೋಷಿಯಲ್ ಮೀಡಿಯಾದ ಕಾಲ, kaaljnanada ವಚನ ನೀವೇನೇನು ಸಾರು ಐನೇರು ಅಂತ ಹೇಳ್ತಿರಲ್ಲ, ಅವೆಲ್ಲ ಈಗ ಸಾರು ಐನೇರು ಅನ್ನೋರು ಹೆಂಗೆ ವೈರಲ್ ಆಗ್ತಾವಲ್ಲ, ಅವೆಲ್ಲ ಇಲ್ಲಿಯೇ ಪರಂಪರೆಯಿಂದ ಹೋಗ್ತಕ್ಕಂಥ ವಚನಗಳೇ.
ಹಾಂ ಅದ್ರಂಗೆ
ಅವರು ತಮ್ಮ ಮತ್ತು ತಮಗೆ ಏನು ತಿಳಿತದಲ್ಲ ಅದ್ರ ಮೇಲೆ ಅವರು ಸ್ವಲ್ಪ ಸೇರಿಸ್ಕೊಂಡು ಸೇರಿಸ್ಕೊಂಡು ಈಗ ಅವರೆಲ್ಲ ಏನೇನೋ ಆಗ್ತಾವ, ಅದು ಹಂಗಾಗ್ತದೆ ಹಿಂಗಾಗ್ತದೆ ಅಂತ ಅವರೆಲ್ಲ ತಮ್ಮದೇ ಆದಂಥ ಆಲೋಚನೆ ಮಾಡ್ಕೊಂಡು.
ಸ್ವಲ್ಪ ಅದೊಂದು ಸ್ವಲ್ಪ ಎಕ್ಸರೇಷನ್ ಸೇರಿಸ್ಕೊಂಡು ಸಾಹಿತ್ಯಿಕವಾಗಿ ಕೇಳೋರಿಗೆ ಸ್ವಲ್ಪ ಚಂದನಾಗಿರ್ಸ್ಬೋದು, ಕೆಲವೊಂದಿಷ್ಟು ಸೇರಿಸಿ ಹೇಳಿರ್ಬೋದು.
ಹೌದು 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 ಹೌದು, ಹೇಳಿರ್ತಾರೆ. ಇವೆಲ್ಲ ಅದೇ ಇದನ್ನೇ ಅದೇ ನಾಗ ಬೆತ್ತ ಬೆತ್ತ ಅವೆಲ್ಲ ಹೋಗ್ತಕ್ಕಂಥ.
ಹಾಂ, ಏ ಇವರು ಕಾಗಿನೆಲ್ಲ ಸಂಘ ಇದ್ದೀವ್ರು.
ಹಾಂ, ಹಿಂದಿನ ಫೋಟೋ ಅದು. ಯಾಕಂದ್ರೆ ಈಗ ಬಂದವರಿಗೆ ಆ ಕಡೆ ಹಿಂದ್ಗಡೆ ಇರೋದ್ರಿ, ಮುಂದಿಂದು ಬಸವಣ್ಣವ್ರದ್ದು.
ಹೌದು. ಏ ಅಣ್ಣ, ಇದು ನನ್ನ ಫೋಟೋ ಮೊನ್ನೆ ನೋಡಿದೆ. ಇದು ಇವ್ರು manteswami, rachappaji.
ಅದೇ ಇದು rachappaji ಅವರು, rachappaji ಮಡದಿಯವರು, ಇದು manteswami, ಸಿದ್ದಪ್ಪಾಜಿ, ಚೆನ್ನಮ್ಮಾಜಿ.
ಓಹೋ,
ಹಾಂ
ಸಿದ್ದಯ್ಯ ಸ್ವಾಮಿ ಬನ್ನಿ ಅಂತ ಹಾಡಾಡ್ರಿ.
ಹಾಂ ಆಯ್ತು. manteswami ಅವರು kaaljnana, manteswami ದೊಡ್ಡ ಕಾಲಜ್ಞಾನಿಗಳು.
ಯಾವ ಎಷ್ಟು ಹೌದಾ?
rachappaji ಅವರು ದೊಡ್ಡ ಸಾಹಿತ್ಯವನ್ನು ಬರೆದಿರ್ತಕ್ಕಂಥವ್ರು. ಇವತ್ತಿಗೂ ಕೂಡ ಹೆಚ್ಚು ಕಡಿಮೆ ಒಂದು 2-3 ಸಾವಿರಕ್ಕೂ ಹೆಚ್ಚು, 3,000ಕ್ಕೆ ಹೆಚ್ಚಿಗೆ ವಚನಗಳನ್ನು ಬರೆದಿರ್ತಕ್ಕಂಥವ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಕನಿಷ್ಠ ಒಂದು 400-500 ವಚನಗಳು ಕೊಡೇಕಲ್ಲಲ್ಲೇ manteswami ಸಿಗ್ತಾವೆ.
ಹ್ಞೂ ಹ್ಞೂ.
ನೀವು ಕೊಡೇಕಲ್ಲಿಗೆ manteswami ಅಂದ್ರೆ ಇಲ್ಲಿ ವಚನಗಳಿದಾವೆ, ಇಲ್ಲಪ್ಪ ಅಂದ್ರೆ manteswami ಅಲ್ಲಿ ಅಲ್ಲಿ ಇಲ್ಲಿ ಹಂಗ್ರಿ ಅಂತ ಅನ್ಬೋದಾಗಿತ್ತು.
ಅಲ್ಲ ಅಣ್ಣ, ಈಗ manteswami ಅಲ್ಲಿ ಒಂದಿಷ್ಟು ಮನೆತನಗಳು ಇದ್ದೇ ಇರ್ತಾವ ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಅವರು ಮೂಲ ಮೈಸೂರವ್ರಲ್ರಿ.
ಹಾಂ
ಆ ಕಡೆ ಯಾವುದು ತಮಿಳ್ನಾಡು ಅಂತ ನಾವು ಈಚೆ ಕರಿತೀವಿ. ಅದಕ್ಕೆ ಹಿಂದೆ ಒಂದು ಹೆಸರು ಅದು ನಿಮ್ಗೆ ಆಮೇಲೆ ಹೇಳ್ತೀನಂತ ನಾನು ಬರ್ಕೊಂಡು ಇಟ್ಕೊಂಡಿದ್ದೀನಿ, ಸ್ವಲ್ಪ ನೆನಪು ಮರ್ತಾಗ್ಯದ.
ಹ್ಞೂ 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 ರೈಟ್ ರೈಟ್ ರೈಟ್.
ಆ ಕಡೆ ಭಾಗದಿಂದ ಅಂದ್ರೆ ದಕ್ಷಿಣ ಭಾಗದಿಂದ ಬರ್ತಾರೆ ಅವರು ಇಲ್ಲಿಗೆ ಕೊಡೇಕಲ್ಲಿಗೆ.
ಹ್ಞೂ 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 ಹ್ಞೂ
ಅವ್ರ ಗುರುಗಳು ಗುರುಬಾರ್ಲಿಂಗಯ್ಯ ಅಂತ ಯಾರು, manteswami ಅವರು ಗುರುಗಳು.
manteswami ಗುರು. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಸ್ಥಿರಕಾಯ ಮಾಡ್ಕೋಬೇಕಂತ ಒಂದು ಸಂಕಲ್ಪ ಯಾರ್ದೋ manteswami ಅವರಿಗೆ.
ಹಾಂ ಹಾಂ ಹಾಂ
ಅವಾಗ ಗುರುಗಳಿಗೆ ಅವರು ಒಂದು ಜ್ಞಾನಿಗಳು ಗುರುಬಾರ್ಲಿಂಗಯ್ಯನವರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಆಯುಷ್ಯ ಮುಗಿತಾ ಬಂದಂಗೆ ಇದಕ್ಕೆ ನೀ kodekal Basavanna ರಸವಿದ್ಯೆಯೊಳಗೆ ದೊಡ್ಡ ಜ್ಞಾನಿ ಇದ್ದಾನೆ, ನೀ ಅಲ್ಲಿಗೆ ಹೋಗ್ಬೇಕು ಕೊಡೇಕಲ್ಗಂತ ಅವ್ರು ಇಲ್ಲಿಗೆ ಬಂದು ನಿಲ್ತಾರೆ.
ಓಹೋ.
ಇಲ್ಲಿಗೆ ಬಂದು ಬಸವಣ್ಣವ್ರ ಜೊತೆ ಸಾಂಗತ್ಯ ಬೆಳೆಸಿ ಅದೆಲ್ಲವನ್ನು ಮಾಡಿಕೊಂಡು ಇವತ್ತಿಗೂ ಕೂಡ ಅಲ್ಲಿ ಎಲ್ಲಿ ಬಿಜಿಪುರದಾಗ ಬೊಪ್ಪೇಗೌಡನಪುರ manteswami ಅವರು ಗದ್ಗಿ 7 ಬಾಗಿಲದವ ಅಂತ ಹೇಳ್ತಾರೆ ಅಲ್ಲಿ ಅವರು.
ಹಾಂ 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 ಆ ಊರಾಗ.
ಅಲ್ಲಿ ಒಂದೇ ಬಾಗಿಲಿಗೆ ಪೂಜೆ, ಅದ್ರ ಒಳಗೆ ಶಯನ ಮಾಡ್ತಾ ಇದ್ದಾರೆ manteswami ಅವ್ರಿಗೆ ಇವತ್ತಿಗೂ ಅಂತ ನಂಬಿಕೆ ಅಲ್ಲಿ ಜನರಿಗೆ ಇವತ್ತಿಗೂ.
ಹ್ಞೂ ಹ್ಞೂ ಈಗಲೂ ನಂಬಿಕೆ ಅಂದ್ರೆ ಒಂದು ಬಾಗಿಲು ತೆರೀತಾರೆ.
ಸ್ಥಿರಕಾಯ ಮಾಡ್ಕೊಂಡಿರೋ ಅವರು, ಮರಣ ಇಲ್ಲ,
ಸ್ಥಿರಕಾಯ ಅಂದರೆ ನಮ್ಮ ದೇಹ ಹಂಗೆ ಇರುವಂಥದ್ದು.
ಹಂಗೆ ಇರ್ತಕ್ಕಂಥದ್ದು.
ಒಬ್ಬ ನಾನು ಸ್ಥಿರಕಾಯ ಅಂದ್ರೆ ನಾನು ಏನೋ
ಹಾಗಾಗಿ ಇಲ್ಲ ಇಲ್ಲ ಸ್ಥಿರಕಾಯ ಮಾಡ್ಕೊಂಡಿರ್ತಕ್ಕಂಥದ್ದು. ನರಕಾಯ ಗುರುಕಾಯ ಸ್ಥಿರಕಾಯದ ಹಂತಕ್ಕೆ ಹೋಗ್ಬೇಕು. ನಾವೆಲ್ಲ ನರಕಾಯದವರು. ನರಕಾಯದ ಗುರುಕಾಯ ಆಗ್ಬೇಕಾದ್ರೆ ಗುರು ಲಿಂಗ ಜಂಗಮ ಪ್ರಸಾದಿ ಪಾಣಿಂಗ ಶರಣ ಐಕ್ಯ ಅಂತಕ್ಕಂಥ ಮೆಟ್ಲಿಗೆ ಮುಟ್ಬೇಕು ನಾವೆಲ್ಲ.
ಇದನ್ನ 15ನೇ ಶತಮಾನದಾಗ ಬಸವಣ್ಣವ್ರು ಹೇಳ್ಯಾರ.
ಮಾಡಿದ ಅಲ್ಲ ಬಸವಣ್ಣವ್ರು ಭಾಳ 12ನೇ ಶತಮಾನದಾಗ ಭಾಳ ಸ್ತುತ್ಯರ್ಹವಾಗಿ ಕಲ್ಯಾಣದ ಬಸವಣ್ಣ ಭಾಳ ಸುಂದರವಾಗಿ ಹೇಳಿಬಿಟ್ಟ. ಏನು ಮಾಡಬೇಡ್ರಿ, ಕಲಬೇಡ ಕೊಲಬೇಡ ಉಸಿಯ ನುಡಿಬೇಡ ಎದುರೆಳೆಯಲು ಬೇಡ ತನ್ನ ಬಣ್ಣಿಸಬೇಡ, ಭಾಳ ಸುಂದರವಾಗಿ ಹೇಳ್ದ.
ಮುಗ್ದೋಯ್ತು.
ಇವತ್ತಿನ ತನಕ ಹೇಳೋರು ಭಾಳ ಮಂದಿ ಆಗೀವಿ, ಕೇಳೋರು ಭಾಳ ಮಂದಿ ಆಗಿರೋ ಹೊರತಾಗಿ ಅದ್ರಂಗೆ ನುಡಿಯೋರು ನಡೆಯೋರು ಭಾಳ ಕಡಿಮೆ ಆಗ್ಯಾರ.
ನಡ್ಕೊಳ್ಳೋರ.
ಮತ್ತು ಕಾಯಕವೇ ಕೈಲಾಸ ಅಂದ ಯಾರೋ ಮನೆಗೆ ಹೋಗಿ ಚಾಕ್ರಿ ಮಾಡ್ಕೊಂಡಿರ್ಬೇಡಪ್ಪ, ಅವ್ರ ಕೈಯಾಗ ಯಾಕೆ ನೀನು ಕೀಳಾಗಿರ್ತೀಯ, ಕಾಯಕ ಮಾಡು, ರಾಜನಂಗಿರ್ತೀಯ ನೀನನ್ನು. ಎಷ್ಟು ಸುಂದರ ಮಾತು, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ಅಂತ ಹೇಳ್ತಾನಂದ್ರ ಆತ. ಮತ್ತು ಎಂಥ ಜ್ಞಾನ ಅಂತಕ್ಕೆ ಬಂದಿರ್ಬೇಕು ಅಂತ ಸಾವಿರಾರು ವಚನಗಳನ್ನು ನಿಮ್ಗೆ ತೋರಿಸ್ತೀನಿ. ಮತ್ತು ಬಸವಣ್ಣನ ಮತ್ತು ಬಸವಣ್ಣನ ಪರಂಪರೆಯವರು ಆರು ಇಲ್ಲದ ಮನೆಯ ದ್ವಾರ ಹೋಗಲೇ ಬೇಡ ಅಂತ ಹೇಳ್ತಾರೆ. ಒಂದೇ ಲೈನ್ ವಚನ.
ಹ್ಞೂ, ಅದ್ರ ಅರ್ಥ?
ಯಾರೂ ಮನ್ಯಾಗ ಇರಲಿಲ್ಲಪ್ಪ ಅಂದ್ರೆ ಅವ್ರ ಮನ್ಯಾಗ ಹೋಗಿ ನಿಂತು ಮಾತಾಡಬೇಡ ನೀನು ಅಂತ ಹೇಳ್ತಾರೆ. ಅದರ ಅರ್ಥ ನಿನ್ನ ಮೇಲೆ ನಿಂದೆ ಒರೆಸ್ಬೋದು, ಕಳತನ ಒರೆಸ್ಬೋದು, ಇಲ್ಲ ಏನೇ ಮಾಡಕ್ಕೆ ಬಂದಿದ್ದು ಅಂತ ಹೇಳ್ಕೊಂಡು ನಿಂದೆ ಒರೆಸ್ಬೇಡ.
ಓ ಓ
ಯಾರೂ ಇರ್ಲಾರ್ದ ಮನೆಗೆ ದ್ವಾರದಾಗ ಹೋಗಿ ನಿಂತು ಮಾತಾಡಬೇಡ ನೀನು, ಹೋಗಬೇಡ ಅಂತೇಳಿ.
ಬಾಗಿಲು ಬಲ್ಲಿ ಸಮೇತ ಹೋಗ್ಬೇಡ.
ಅಂದ್ರೆ ಅಷ್ಟು ಸೂಕ್ಷ್ಮ ಸಂದೇಶವನ್ನು ನೀಡ್ಕೊಂತ ಹೋಗ್ತಾರೆ. ಇಂಥ ನೂರಾರು ವಚನಗಳನ್ನು ಹೇಳ್ಬೋದು. ಒಂದೊಂದು ಲೈನಿನೂ ಅದಾವ, ತ್ರಿಪದಿಗಳಿದಾವ, ಚೌಪದಿಗಳಿದಾವ, ಷಟ್ಪದಿ ಒಳಗೆ ವಚನಗಳಿದಾವ, ಅಂಥವೆಲ್ಲ ಇದಾವೆ.
ಓ
ಬಟ್ ವೀರಸಂಗಯ್ಯಪ್ಪನವರು ಅಂತೇಳಿ ನಾನು ನಂದ್ಯಾಗಮಲಿಲಿ ಅದು ಕೊಡೇಕಲ್ದ ಪುರಾಣ ಕಥೆ ಇರ್ತಕ್ಕಂಥ ವಚನ ಅದು.
ಹ್ಞೂ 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 ಹ್ಞೂ
ಕಲ್ಯಾಣದ ಬಸವಣ್ಣ ಮತ್ತು ಕೊಡೇಕಲ್ದ ಬಸವಣ್ಣ ಹೇಗೆ ಒಂದೇ ಅಂತಕ್ಕಂಥ ತಿಳಿಸ್ತಕ್ಕಂಥ ಅದು ಸ್ಥಳೀಯ ಪುರಾಣ ಅದು.
ಸಾಮ್ಯತೆ ಬಗ್ಗೆ ತಿಳಿಸ್ತು. ಓಹೋ, ಇದು ಅಣ್ಣ?
ಅಲ್ಲ, ನಾನು ಆಗಲೇ ತೋರಿಸಿದ್ದು ನಾನು ವೀರಸಂಗಯ್ಯಪ್ಪ ನಂದಿ ಆಗಮಲೀಲಿ ಅಂತೇಳಿ.
ಹಾಂ, ಅಲ್ಲಿ ಹಾಂ ನಂದಿ ಆಗಮಲ್ಲಿ ಅದು ಅದರ ನಂದಿ.
ಹೆಂಗೆ ಬಸವ ಪುರಾಣ ಅದಲ್ಲ ಹಂಗದು ನಮ್ಮೆಲ್ಲರಿಗೂ ಬಸವ ಪುರಾಣ ಇದ್ದಂಗೆ ನಂದಿ ಆಗಮಲೀಲಿ ಕೊಡೇಕಲ್ ಪರಂಪರೆಯವರಿಗೆ ಇದ್ದಂಗೆ ಭಾಳ ಶಕ್ತಿ ಇರ್ತಕ್ಕಂಥ. ಮತ್ತು ಇವತ್ತಿಗೂ ಕೂಡ ಯಾರು ಇಲ್ಲಿ ಭಕ್ತಿಯಿಂದ ಮಠಕ್ಕೆ ಬಂದು ಅಪ್ಪವ್ರ ಹತ್ರ ಆಶೀರ್ವಾದ ತೊಗೊಂಡು ಅವರೆಲ್ಲರಿಗೂ ಒಳ್ಳೇದಾಗ್ತಕ್ಕಂಥದ್ದಾಗ್ಯದ ಇವತ್ತಿಂದ.
ಓಹೋ,
ನಾನು ಯಾರು ಭಕ್ತಿಯಿಂದ ನಿಷ್ಕಾಮ ಭಕ್ತಿಯಿಂದ ಯಾರು ಬರ್ತಾರೆ, ಮತ್ತು ಭಕ್ತಿಯಿಂದನಂತ ಡಾಂಬಿಕ್ ಭಕ್ತಿಯಿಂದನೂ ಬಂದವರಿಗೆ ಮತ್ತು ನಮ್ಗೆ ಆಗಿಲ್ರಿ ಕೆಲಸ ಅಂದ್ರೆ ಯಾರ್ದಾರು ಗೋಣ್ ಮುರಿಯಂಗೆ ಆಗಲ್ರಿ ಅಂದ್ರೆ ಯಾರಿಗೂ ಒಳ್ಳೇದಾಗಲ್ಲ, ಅದು ಭಗವಂತನೂ ಆಶೀರ್ವಾದ ಮಾಡಲ್ಲ.
ಬರೋದೇ ಇರ್ತಾರೆ. ಆಗಲ್ಲ ಆಗಲ್ಲ.
ಹಾಗೆ ನಿಷ್ಕಾಮ ಭಕ್ತಿಯಿಂದ ಬಂದಂಥವ್ರಿಗೆ ಸಾಕಷ್ಟು ಲಕ್ಷ ಲಕ್ಷ ಜನರಿಗೆ ಒಳ್ಳೇದಾಗಿರ್ತಕ್ಕಂಥದ್ದು ನಾವೆಲ್ಲ ನೋಡ್ಬೋದು.
ಸರಿ, ನಾವು ಆ ಕಡೆ ಹೋಗೋಣ.
ಹ್ಞೂ ರೀ, ಬರ್ರಿ.